ನಮಸ್ಕಾರ, ನಾನು ನವೀನ್, ಇದು First Day First Show Kannada. So usually ನಮ್ಮ ಚಾನಲ್ನಲ್ಲಿ ಸಿನಿಮಾಗಳ ಬಗ್ಗೆ ಮಾತಾಡ್ತೀವಿ, ಆದರೆ ಇವತ್ತೊಂದು ಸ್ಪೆಷಲ್ ಆಗಿ ಒಬ್ಬ ಸಾಧಕರನ್ನು, ಅಂದರೆ ಕನ್ನಡಿಗರು ಒಬ್ಬರು ಒಂದು ಸಾಧನೆ ಮಾಡಿದ್ದಾರೆ. ಸೊ ಅವ್ರನ್ನ ಮಾತಾಡ್ಸೋಣ. ಸೊ ಬೆಂಗಳೂರು ನೀವು ನೋಡ್ಬೋದು, ತುಂಬ ದೊಡ್ಡ ದೊಡ್ಡ ಕಂಪನಿಗಳಿಗೆ ಒಂಥರ ತವರು ಮನೆ ಅಂತ ಹೇಳ್ಬೋದು. ಇಲ್ಲಿ ಸೃಷ್ಟಿಯಾಗಿರೋ, ಇಲ್ಲಿ ಶುರುವಾಗಿರೋ ಎಷ್ಟೋ ಕಂಪನಿಗಳು ವಿಶ್ವಾದ್ಯಂತ ಹೆಸರು ಮಾಡಿದೆ. ಸೊ ಈಗ ಮತ್ತೊಂದು ಕಂಪನಿ ಆ ರೀತಿ ಮುನ್ನುಗ್ತಾ ಇದೆ. ಸೊ ಇತ್ತೀಚೆಗಷ್ಟೇ ಲಾಂಚ್ ಆಗಿದೆ ವಿಶ್ವಾಸ್ ಪೇ ಅಂತ ನೀವು ಕೇಳಿರ್ಬೋದು. ಸೊ ಅದರ ಸಿ ಇ ಒ ಇದ್ದಾರೆ ವಿಶ್ವಾಸ್ ಅವರು.
ನಮಸ್ಕಾರ ಸರ್.
ಸರ್ ನಮಸ್ತೆ ಸರ್, ಹೇಗಿದ್ದೀರಾ?
ನಮಸ್ತೆ, ತುಂಬ ಚೆನ್ನಾಗಿದ್ದೀವಿ ಸರ್, ತಾವು ಹೇಗಿದ್ದೀರಾ?
ಆರಾಮ್ ಸರ್, ಆರಾಮ್ Sir.
Yes sir.
ರೀಸೆಂಟಾಗಿ ಲಾಂಚ್ ಆಯಿತು, ತುಂಬ ಅದ್ದೂರಿಯಾಗಿ ಲಾಂಚ್ ಆಯಿತು ಒಂದು ವಿಶ್ವಾಸ್ ಪೇ ಆ್ಯಪ್.
ಹೌದು ಹೌದು
ಸೊ ಹೆಂಗೆ ಹೋಗ್ತಾ ಇದೆ? ನಾನು ಕೇಳ್ದಂಗೆ ಸೋಷಿಯಲ್ ಮೀಡಿಯಾದಲ್ಲಿ ನಾನು ಅಬ್ಸರ್ವ್ ಮಾಡ್ದಂಗೆ ತುಂಬ ಟ್ರೆಂಡಿಂಗಲ್ಲಿ ಹೋಗ್ತಾ ಇದೆ. ಎಲ್ಲ ವೀಡಿಯೋಸ್ ಎಲ್ಲ ನೋಡ್ತಾ ಇರ್ತೀವಿ, ತುಂಬ ಜನ ಹೇಳ್ತಾ ಇದ್ದಾರೆ ಕನ್ನಡದವ್ರದ್ದೇ ಇದು ಆ್ಯಪ್, ಡೌನ್ಲೋಡ್ ಮಾಡ್ಕೊಳ್ಳಿ ಅಂತೆಲ್ಲ.
ಹೌದು,
ಸೊ ಹೇಗಿದೆ ಸರ್ ರೆಸ್ಪಾನ್ಸ್ ಎಲ್ಲ?
ತುಂಬ ಚೆನ್ನಾಗಿದೆ. ಕನ್ನಡ ಕರ್ನಾಟಕದ ಜನತೆಗಳು ನಮಗೆ ಇಪ್ಪತ್ತೇಳಕ್ಕೆ ಲಾಂಚ್ ಆಗಿದೆ, ಸ್ಟಿಲ್ ಡೇಟ್ ಐವತ್ತೊಂದು ಸಾವಿರದ ಮೇಲೆ ಜನಗಳು ನಮಗೆ ಡೌನ್ಲೋಡ್ ಮಾಡಿ ಯೂಸ್ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಸೊ ತುಂಬ ಖುಷಿ ಆಗುತ್ತೆ. ಸೊ ಬೆಂಬಲ ಕೊಡ್ತಾ ಇದ್ದಾರೆ.
ಹ್ಞೂ
ಸೊ ನಮ್ಮಲ್ಲಿ ಅಂದರೆ ಸೆಕ್ಯೂರ್ ಪೇಮೆಂಟ್ ಗೇಟ್ವೇ ಇರೋದ್ರಿಂದ ಅಲ್ಲಿ ಎಲ್ಲ ರೀತಿಯ ಬಿಲ್ ಪೇಮೆಂಟ್ಸು ಜೊತೆಗೆ ಆಫರ್ಸ್ಗಳನ್ನ ತೊಗೋಬೋದು, ಕ್ರೆಡಿಟ್ ಕಾರ್ಡ್ ಪೇ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಜೊತೆ ಈ ತರ್ಟಿ ಡೇಸಲ್ಲಿ ನಾವು ಮತ್ತೆ ಯು ಪಿ ಐ ಬರ್ತಾಯಿದ್ದೀವಿ, ಟೆಸ್ಟಿಂಗ್ ನಡೀತಿದೆ.
ಹ್ಞೂ ಹ್ಞೂ
ಸೊ ಕಂಪ್ಲೀಟ್ ಪ್ರಾಜೆಕ್ಟ್ ಗುಡ್ ಸಕ್ಸಸ್ಸಲ್ಲಿ ಹೋಗ್ತಿದೆ ಸರ್.
ಹ್ಞೂ ಹ್ಞೂ ಸರ್, ವಿಶ್ವಾಸ್ ಪೇ ಅನ್ನೋದು ಅದೇ ಆ ಹೆಸರು ತುಂಬ ಜನಕ್ಕೆ ಆಲ್ರೆಡಿ ಗೊತ್ತಾಗ್ತಾ ಇದೆ, ಈ ಥರದ್ದೊಂದು ಬರ್ತಾ ಇದೆ ಅಂತ. ತುಂಬ ಪೇಮೆಂಟ್ ಆ್ಯಪ್ಗಳಿದ್ದಾವೆ.
ಹೌದು
ಸೊ ಇದು ಇದರಲ್ಲಿ ಏನು ಸ್ಪೆಷಲ್ಲು ಅಥವಾ ಏನು ಫ್ಯೂಚರ್ಸ್ ಇರುತ್ತೆ, ಏನೆಲ್ಲ ಮಾಡ್ಬೋದು ಸರ್?
ಸರ್, ವಿಶ್ವಾಸ ಅಂತಲೇ ಇದೆ ಅದರಲ್ಲಿ. ವಿಶ್ವಾಸ ಇಟ್ಟು ಎಲ್ಲ ಜನಗಳು ಯೂಸ್ ಮಾಡ್ಬೋದು.
ಹ್ಞೂ ಹ್ಞೂ
ಸೊ ಇದರಲ್ಲಿ ನಿಮಗೆ ಯುಟಿಲಿಟಿ ಬಿಲ್ಸ್ ಒಂದು ಬೆನಿಫಿಟ್ಸ್ ಏನಂದರೆ ಕಸ್ಟಮರ್ಸ್ಗೆ ಅಥವಾ ನಮ್ಮ ಜನಗಳಿಗೆ ಏನೇನು ಬೆನಿಫಿಟ್ಸ್, ಭಾರತದಾದ್ಯಂತನೂ ಯೂಸ್ ಮಾಡ್ಬೋದು.
ಹ್ಞೂ
ಸ್ಪೆಷಲಿ ಫಸ್ಟ್ ನಾವು ಸ್ಟಾರ್ಟ್ ಮಾಡಿರೋದು ಕರ್ನಾಟಕಕ್ಕೆ, ಫಸ್ಟ್ ನಮ್ಮ ಜನಗಳಿಗೆ ತಲುಪಲಿ ಅಂತ.
ಹ್ಞೂ ಹ್ಞೂ
ಸೊ ಇದರಲ್ಲಿ ಅಂದರೆ ಎರಡು ಪ್ಲ್ಯಾಟ್ಫಾರ್ಮ್ನ ಕ್ರಿಯೇಟ್ ಮಾಡಿದ್ದೀವಿ.
ಹ್ಞೂ ಹ್ಞೂ
ಒಂದು ವಿಶ್ವಾಸ್ ಪೇ ಅಂತೇಳಿ. ವಿಶ್ವಾಸ್ ಪೇ ಬಂದು complete payment gateway and Vishwas world mart.
okay.
So ನಿಮಗೆ ಅದರ್ ಕಂಪ್ನಿಗಳು ನಿಮಗೆ ಹೇಳಬೇಕು ಅಂತ ಹೇಳಿದ್ರೆ, ನೀವು ಒಂದು ರೀಚಾರ್ಜ್ ಮಾಡಿದ್ರೆ ನಿಮ್ಗೊಂದು ಅವ ರಿವಾರ್ಡ್ ಕೊಡ್ತಾರೆ. ರಿವಾರ್ಡ್ ಎಲ್ಲಿ ಕೊಡ್ತಾರೆ?
ಹ್ಞೂ ಹ್ಞೂ
ಸಮ್ ಪ್ರಾಡಕ್ಟ್ ಮೇಲೆ ಫಿಫ್ಟಿ ಪರ್ಸೆಂಟ್ ಟ್ವೆಂಟಿ ಪರ್ಸೆಂಟ್ ರೀತಿ ಕೊಟ್ಟಿರ್ತಾರೆ. ಸೊ ಅಲ್ಲಿ ಅದರ್ ಪ್ರಾಡಕ್ಟ್ ಅದರ್ ಕಂಪ್ನಿಗಳಿರ್ತವೆ. ಸೊ ಇಲ್ಲೇನಂದರೆ ನಮ್ಮದೇ ಆದಂಥ ವಿಶ್ವಾಸ್ ವರ್ಲ್ಡ್ ಮಾರ್ಟಲ್ಲಿ complete groceries, home appliances, electrical products, fashions ಇದನ್ನು ನಾವೇ ಪ್ರೊವೈಡ್ ಮಾಡೋದ್ರಿಂದ ನಾವು ಅವ್ರಿಗೆ ತುಂಬ ಡಿಸ್ಕೌಂಟ್ಸ್ಗಳನ್ನ ಕೊಡ್ತೀವಿ.
ಹ್ಞೂ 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 ಹ್ಞೂ
ಜೊತೆಗೆ ಈ present two ninety nine recharge ಮಾಡಿದ್ರೆ ಒಂದು ಕೆ ಜಿ ಉಚಿತ ಶುಗರ್ ಅವ್ರ ಮನೆಗೆ ಕಳಿಸ್ಕೊಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ಸೊ ಜೊತೆಗೆ ಒಂದು ಕಾಂಬೋ ಕಿಟ್ ಮಾಡಿದ್ದೀವಿ.
ಓಕೆ.
ಕಾಂಬೋ ಕಿಟ್ ಅಂತ ಹೇಳಿದ್ರೆ ಗೋ ವಿಶ್ವಾಸ್ ವರ್ಲ್ಡ್ ಮಾರ್ಟಲ್ಲಿ thousand four ninety nine, two thousand, two thousand five hundred ಈ ಥರ ಲೈಕ್ ಈ ಥರ ಕಾಂಬೋ ಕಿಟ್ ಇದೆ. ಅದರಲ್ಲಿ ಒಂದು ಹದಿನೈದು ಹದಿನಾರು ಐಟಮ್ ಇರುತ್ತೆ.
ಹ್ಞೂ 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 ಹ್ಞೂ
ಸೊ ಎಲ್ಲ ಕಂಪ್ನಿಗಳಿಗಿಂತ ಕಂಪೇರ್ ಮಾಡಿದ್ರೆ ನಮ್ಮ ಕಂಪ್ನಿ ಪ್ರಾಡಕ್ಟ್ಗಳು ತುಂಬ ಅದಕ್ಕಿಂತ ಕಮ್ಮಿ ಇರುತ್ತೆ, ಕ್ವಾಲಿಟಿ ಇರುತ್ತೆ.
ಹ್ಞೂ ಹ್ಞೂ
ನಮ್ಮದೇ ಪ್ಯಾಕಿಂಗ್, ನಮ್ಮದೇ ಬ್ರ್ಯಾಂಡಲ್ಲಿ ನಾವು ಕೊಡ್ತಾಯಿದ್ದೀವಿ.
ಹ್ಞೂ ಹ್ಞೂ ಸರ್, ಈಗ ನಿಮ್ಮ ಬಗ್ಗೆ ಸ್ವಲ್ಪ ಹೇಳ್ಬೋದಾ ಅಂತ?
ಎಸ್.
ಯಾಕೆ ಅಂತಂದರೆ ಈ ಥರದೊಂದು ಆ್ಯಪು, ಅದರಲ್ಲೂ ಕರ್ನಾಟಕದವ್ರು ಮಾಡಿರೋದು ತುಂಬ ಖುಷಿ ಕೊಡೋ ವಿಷಯ. ನಿಮ್ಮ ಬಗ್ಗೆ ಯಾಕೆ ಯಾಕೆ ಆ್ಯಕ್ಚುಲಿ ಈ ಥರದೊಂದು ಇಲ್ಲಿಗೆ ಕಾಲಿಡ್ಬೇಕಂತ ಅನ್ನಿಸ್ತು, ಆ್ಯಪ್ ಮಾಡ್ಬೇಕನ್ನಿಸ್ತು, ಈ ಥರದ್ದೊಂದು ಕನಸು?
ಖಂಡಿತ ಖಂಡಿತ ಸರ್, ತುಂಬ ಚೆನ್ನಾಗಿದೆ ಕ್ವಶನ್ ಇದು. ಸೊ ನಾನು ಬೇಸಿಕ್ಲಿ ಮೈಸೂರು ಜಿಲ್ಲೆಯವರು ಸರ್.
ಹ್ಞೂ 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 ಓಕೆ ಓಕೆ
ಮೈಸೂರು ಜಿಲ್ಲೆ ಒಂದು ಸಣ್ಣ ಹಳ್ಳಿ, ಒಂದು ಪಿರಿಯಾಪಟ್ಟಣ ತಾಲೂಕು ಐಲಾಪುರ ಅಂತ ಒಂದು ಚಿಕ್ಕ ಗ್ರಾಮ ಇದೆ.
ಹ್ಞೂ ಹ್ಞೂ
ಒಂದು ಮುನ್ನೂ ಒಂದು ಇನ್ನೂರೈವತ್ತರಿಂದ ಮುನ್ನೂರು ಮನೆಗಳಿರೋಂಥ ಜಾಗ. ಸೊ ನಾವು ಫೈನಾನ್ಸಲ್ಲಿ ಮತ್ತು ನಾವು ರೈತ ಕುಟುಂಬದವರು.
ಹ್ಞೂ
ಸೊ ಅಲ್ಲಿ ಸಾಕಷ್ಟು ಏಳುಬೀಳುಗಳನ್ನ ನಾವು ನೋಡಿದ್ದೀವಿ. ಫೈನಾನ್ಸಲ್ಲಿ ಇರ್ಬೋದು, ಬೇರೆ ಬೇರೆ ಒಂದು ಇದರಲ್ಲಿ ನಾವು ಇದಾಗಿದೆ.
ಹ್ಞೂ ಹ್ಞೂ
ಅದಾದಮೇಲೆ ನಂತರ ನಾವು ಅಲ್ಲಿ ಎಜುಕೇಷನನ್ನು ನಾನು ಪಿ ಯು ಸಿವರೆಗೂ ಕಂಪ್ಲೀಟ್ ಮಾಡ್ತೀನಿ. ಪಿ ಯು ಸಿ ಆದ ನಂತರ ಏನಾದರೂ ಒಂದು ಬಿಸ್ನೆಸ್ ಮಾಡಬೇಕು, ಗೊತ್ತಲ್ಲ, ನಾವು ಈಗ ರೈತ ಮಕ್ಕಳಾದರೆ ನಾವು ಓದಿರ್ತೀವಿ.
ಓಕೆ. ಹೌದೌದು.
ಸೊ ಜಮೀನಲ್ಲೂ ಕೆಲಸ ಮಾಡ್ತೀವಿ, ಬಟ್ ಆದರೂ ಒಂದು ಜೀವನಕ್ಕೆ ಒಂದು ದಾರಿ ಕಂಡುಹಿಡ್ಕೋಬೇಕು ಅಂತೇಳಿ ಬೆಂಗ್ಳೂರಿಗೆ ಪ್ರಯಾಣ ಮಾಡ್ತೀವಿ.
ಹ್ಞೂ ಹ್ಞೂ
ಬೆಂಗ್ಳೂರಿಗೆ ಬಂದು ಇಲ್ಲಿ ಪಿ ಯು ಸಿ ಮುಗಿದ ನಂತರ ವಾಸವಿ ಕಾಲೇಜು ವಿಜಯನಗರದಲ್ಲಿ ಡಿಗ್ರಿ ಕಂಪ್ಲೀಟ್ಗೆ ಬಿ ಕಾಮ್ಗೆ ಸೇರ್ಕೊತೀವಿ.
ಓಕೆ.
ಸೊ ಅಲ್ಲಿಂದ ಪಾರ್ಟ್ ಟೈಮ್ ಜಾಬ್ ಮಾಡಿಕೊಂಡು ಈವ್ನಿಂಗ್ ಕಾಲೇಜ್ ಮಾಡಿ ಸ್ಟಡಿ ಮಾಡ್ತಾಯಿರ್ತಿದ್ದೀನಿ. ಆಲ್ಮೋಸ್ಟ್ ನಾನು ಮೊನ್ನೆ ಇಂಟರ್ವ್ಯೂವಲ್ಲಿ ನಾವು ಈವೆಂಟಲ್ಲಿ ಹೇಳಿದ ಪ್ರಕಾರ ನಾನೊಂದು ಆ ಮಂತ್ರಿ ಮಲ್ ಕತೆ ಹೇಳಿದೆ.
ಹ್ಞೂ
ಆ ಮಂತ್ರಿ ಮಲ್ಲಲ್ಲಿ ಒಂದು ಆಗಿದ್ದಂಥ ಘಟನೆ ನಾನು ಡೆಲ್ಲಿಗೆ ಕರ್ಕೊಂಡು ಹೋಗುತ್ತೆ.
ಹ್ಞೂ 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 ಹ್ಞೂ
ಡೆಲ್ಲಿಲಿ ಪ್ರಾಜೆಕ್ಟೆಲ್ಲ ಕಲಿತು ಒಬ್ಬ ಒಳ್ಳೆಯವ್ರಿಗೆ ಒಳ್ಳೆಯವ್ರದ್ದಾಗುತ್ತೆ ಅನ್ನೋದು ಹೇಳೋಕ್ಕೆ ನಮಗೊಬ್ಬರು ಅಲ್ಲಿ ಪ್ರದೀಪ್ ಮಲ್ಲಿಕ್ ಅಂತ ಒಬ್ಬರು ಪರಿಚಯ ಆಗ್ತಾರೆ.
ಹ್ಞೂ
ಸೊ ಅವರು ನಮಗೆ ಬಿಸ್ನೆಸ್ಸಲ್ಲೆಲ್ಲ ತುಂಬ ಐಡಿಯಾಸು ಸಪೋರ್ಟ್ ಮಾಡ್ತಾರೆ. ಟೂ ಇಯರ್ ನಾನು ಡೆಲ್ಲಿಲಿ ನಾನು ಸ್ಟೇ ಆಗ್ತೀನಿ. ನನಗೆ ಆ್ಯಕ್ಚುಲಿ ಹಿಂದಿ ಬರಲ್ಲ ಆ ಟೈಮಲ್ಲಿ, ಈಗ ಕಲ್ತಿದ್ದೀನಿ.
ಓಕೆ.
ಬಟ್ ಆ ಟೈಮಲ್ಲಿ ಹಿಂದಿ ಬರಲ್ಲ ಅಂತ ಹೇಳಿದಾಗ ನಾವು ಅಲ್ಲಿ ಅಲ್ಲ ಆಲ್ಮೋಸ್ಟ್ ಡೆಲ್ಲಿಲಿ ಕಂಪ್ಲೀಟ್ ಹಿಂದಿನೇ ಇರ್ತಾರೆ.
ಹ್ಞೂ ಹೌದು ಹೌದು.
ನಾವು ಏನಾದರೂ ಊಟ ಮಾಡಬೇಕು ಅಂದರೂ ಓಕೆ, ಬಟ್ ಮೂಗ್ರ ಥರ ಆ್ಯಕ್ಟ್ ಮಾಡಿದ್ದೀನಿ ಸ್ಟಾರ್ಟಿಂಗಲ್ಲಿ ಕಂಪ್ಲೀಟ್.
ಓ ಹಾಂ ಹಾಂ ಹ್ಞೂ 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 ಹ್ಞೂ
ಅಂದರೆ ಊಟ ಕೇಳಬೇಕಾದ್ರೆ ಇದೆಷ್ಟು ಎಷ್ಟು ಈ ಥರ ಎಲ್ಲ ಕೇಳಿದ್ವಿ. ಸೊ ಅಲ್ಲಿಂದ ಟೂ ಇಯರ್ ನಾನು ಸ್ಪೆಂಡ್ ಮಾಡಿ ಬಿಸ್ನೆಸ್ ಕಲಿತು ಬೆಂಗ್ಳೂರಿಗೆ ವಾಪಸ್ ಬರ್ತೀನಿ. ಬೆಂಗ್ಳೂರಿಗೆ ಬಂದಮೇಲೆ ಒಂದು ಸಣ್ಣ ಕಮ್ ಚಿಕ್ಕ ten by ten office start ಮಾಡಿ, ಸೊ ಒಂದು ಹತ್ತು ಹದಿನೈದು ವರ್ಷದಲ್ಲಿ ಇಷ್ಟು ಕಂಪ್ಲೀಟ್ ಬದಲಾವಣೆ ನಮ್ಮದು ಮಾಡ್ತೀವಿ.
ಹ್ಞೂ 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 ಅದೇ ಸರ್, ಮಂತ್ರಿ ಮಾಲ್ ಇನ್ಸಿಡೆಂಟು ಅಂದರೆ ಆ್ಯಕ್ಚುಲಿ ಏನಾಯ್ತು ಅಲ್ಲಿ? ನಿಮ್ಮ ಜೀವನದಲ್ಲಿ ಒಂದು ಬದಲಾವಣೆ ತಂದಂಥ ಘಟನೆ ಅದು.
ಹೌದು.
ಸೊ ಏನದು, ಏನಾಯಿತು?
ಸೊ ಮಂತ್ರಿ ಮಾಲ್ ಮುಂದೆ ನಾನು ಏನೂ ಇಲ್ಲ, ಆಗ ಝೀರೋ ಇರ್ತೀವಿ. ನಮ್ಮ ಹತ್ರ ಫೈನಾನ್ಸ್ ಆಗಲಿ ಅಥವಾ ಜಾಬ್ ಆಗಲಿ ಇರಲ್ಲ, ಓದಿರ್ತೀವಿ ಅಷ್ಟೇ.
ಹ್ಞೂ ಅಂದರೆ ಓದಿರ್ತೀರಷ್ಟೇ, ಬಿ ಕಾಮ್ ಮಾಡಿರ್ತೀರ. ಓಕೆ.
ಅದು ಬಿಟ್ಟು ನಾನು ವಾಕ್ ಮಾಡ್ಕೊಂಡು ಹೋಗ್ತಾ ಇರ್ತೀನಿ.
ಹ್ಞೂ
ಒಬ್ಬ ಎಕ್ಸಿಕ್ಯೂಟಿವು, ಒಂದು ಸೇಲ್ಸ್ ಎಕ್ಸಿಕ್ಯೂಟಿವ್ ಮೊಬೈಲ್ ಇಟ್ಕೊತ ನಿಮ್ಮ ನಂಬರ್ ಕೊಡಿ ಸರ್, ಈ ನಂಬರ್ಗೆ ಒಂದು ಮಿಸ್ ಕಾಲ್ ಮಾಡಿ ಸರ್ ಅಂತ ಹೇಳ್ತಾ ಇರ್ತಾರೆ.
ಓಕೆ.
ಸೊ ನಾನು ಇದೇನು ಅಂತ ಕ್ವಶನ್ ಮಾಡ್ತೀನಿ.
ಹ್ಞೂ
ಕ್ವಶನ್ ಮಾಡಬೇಕಾದ್ರೆ ಅವ್ರು ಎಕ್ಸ್ಪ್ಲೇನ್ ಮಾಡ್ತಾರೆ, ಸರ್ ಇದೊಂದು ಪ್ರೈವೇಟ್ ಕಂಪ್ನಿ, ಈ ಥರ ಒಂದು ಮಿಸ್ ಕಾಲ್ ಮಾಡಿದ್ರೆ ನಿಮ್ಗೊಂದು ಮೆಸೇಜ್ ಬರುತ್ತೆ, ಆಗ ಕ್ವಿಕ್ಕರ್ ಜಾಬು ಕ್ವಿಕ್ಕರ್ ಪ್ರಾಡಕ್ಟ್ದೆಲ್ಲ ಇತ್ತು, ಆ ಥರ ಇದಾಗುತ್ತೆ ಅಂತ.
ಹ್ಞೂ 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 ಹ್ಞೂ
ಓಕೆ, ನಮ್ಗೊಂದು ಸ್ವಲ್ಪ ಇಂಟ್ರೆಸ್ಟ್ ಬರುತ್ತೆ, ಜಸ್ಟ್ ಮಿಸ್ ಕಾಲ್ ಕೊಡ್ಬೋದಾ ಹೌದಾ ಅಂತ ಕೇಳ್ತೀನಿ.
ಹ್ಞೂ
ಅವ್ರು ಹೇಳ್ತಾರೆ, ಹ್ಞೂ ಸರ್ ಈ ಥರ ಮಿಸ್ ಕಾಲ್ ಕೊಟ್ಟರೆ ನಮಗೇನೋ ಬೆನಿಫಿಟ್ ಆಗುತ್ತೆ, ನಾವು ಕೆಲಸ ಮಾಡ್ತಾಯಿದ್ದೀವಿ ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ನಾನು ಹೇಳ್ತೀನಿ, ನಮಗೆ ಏನೂ ಕೆಲಸ ಇರಲಿಲ್ಲ ಆಗ. ನಾನು ಕೇಳ್ತೀನಿ, ಈ ಕೆಲಸ ನನಗೆ ಕೊಟ್ಟರೆ ನಾನು ಮಾಡಿಕೊಡ್ತೀನಿ, ಯಾವ ಥರ ಆದರೆ ಕೆಲ್ಸಕ್ಕೆ ಸೇರಲ್ಲ, ಬಟ್ ಆದರೆ ಟೈಮ್ ಪಾರ್ಟ್ ಟೈಮಲ್ಲಿ ನಾನು ಮಾಡ್ತೀನಿ, ಕೊಡ್ತೀರಾ ಅಂತ.
ಹ್ಞೂ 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 ಹ್ಞೂ
Okay okay sir, hundred percent ಅಂತ ಹೇಳ್ತಾರೆ. ಸೊ ಒನ್ ಮಂತಲ್ಲಿ ನಾನು ಗುಡ್ ರಿಸಲ್ಟ್ ಅವ್ರಿಗೆ ಮಾಡಿಕೊಡ್ತೀನಿ, ಒಳ್ಳೆ ಬಿಸ್ನೆಸ್ ಮಾಡಿಕೊಡ್ತೀನಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಸೊ ಆವಾಗ ಅವರ ಎಮ್ ಡಿ ಏನು ಮಾಡ್ತಾರೆ, ಯಾರು ಇವರು ಅಂತ ವಿಶ್ವ ಅಂತ ಕೇಳ್ತಾರೆ.
ಹ್ಞೂ
ಸೊ ಕಾಲ್ ಮಾಡಿಸ್ತಾರೆ, ಮಾತಾಡ್ತಾರೆ. ನನಗೆ ಗೊತ್ತಿರಲ್ಲ, ಡೆಲ್ಲಿ ಫ್ಲೈಟ್ ಟಿಕೆಟ್ ಬುಕ್ ಮಾಡಿ ಅವ್ರ ಎಕ್ಸಿಕ್ಯೂಟಿವ್ ಹತ್ರ ಹೇಳಿರ್ತಾರೆ, ವಿಶ್ವಾಸನ ರೆಡಿಯಾಗಿ ಬಂದ್ಬಿಡಕ್ಕೆ ಹೇಳಿ ಅಂತ.
ಹ್ಞೂ ಹ್ಞೂ
ಸೇಮ್ ಡೇ ನಾನು ಇಮ್ಮಿಡಿಯೇಟ್ ಲಗೇಜ್ ತಗೊಂಡು ಹತ್ಬಿಡ್ತೀನಿ.
ಓಕೆ Okay okay.
So first time ನಾನು ಫ್ಲೈಟ್ ಹತ್ತಿದ್ದು.
ಹಾಂ
ಅವಕಾಶ ಫ್ಲೈಟಲ್ಲಿ ಹೋಗೋಕ್ಕೆ ಬಂತು. ಫ್ಲೈಟಲ್ಲಿ ಹೋಗಿ ಅಲ್ಲಿ ಸ್ಟೇ ಆಗದೆ ಅಲ್ಲಿಂದ ನಮ್ಮ ಜರ್ನಿ ಆಗಲೇ ಹೇಳಿದ್ನಲ್ಲ, ಅಷ್ಟೆಲ್ಲ ಘಟನೆಗಳು ನಡೀತು.
ಹ್ಞೂ
ಬಟ್ ದೇವರು ಒಳ್ಳೆ ಒಳ್ಳೇದ್ರಿಂದ ಎಲ್ಲ ಒಳ್ಳೆಯದಾಗಿದೆ.
ಹ್ಞೂ
ಸೊ ನಮ್ಮ ಜನಗಳಿಗೆ ನನ್ನ ಉದ್ದೇಶ ಏನಂತ ಹೇಳಿದ್ರೆ, ನಾನು ಪಟ್ಟಿರೋಂಥ ಪೇಯ್ನು, ನಾನು ಪಟ್ಟಿರೋಂಥ ಕೆಲಸ ಇಲ್ಲದೆ ಹೋದಾಗ ಅಂತ ಆಗಿರೋ ಅನ್ಎಂಪ್ಲಾಯ್ಡ್ ಇದ್ದಾಗ ಅಂತ ಪಟ್ಟ ಸಿಚುವೇಶನ್ಸ್ ಇದೆಯಲ್ಲ, ಅದು ಯಾರಿಗೂ ಬರಬಾರ್ದು.
ಹ್ಞೂ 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 ಹ್ಞೂ
ಸಾಕಷ್ಟು ಆದರೆ ಎಲ್ಪ್ ಮಾಡೋಣ ಅಂತೇಳಿ ಈ ಥರ ಒಂದು ಪ್ಲ್ಯಾಟ್ಫಾರ್ಮ್ ಮಾಡಿದ್ರೆ ಜನಗಳಿಗೆ ಬೇಗ ರೀಚ್ ಆಗ್ತೀವಿ, ಸರ್ವೀಸ್ ಕೊಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಸೊ ಆ ಉದ್ದೇಶದಿಂದ ಈ ವಿಶ್ವಾಸ್ ಪೇ vishwasworldmart ಅಂತೇಳಿ ನಾವು ಇದನ್ನು ಸ್ಟಾರ್ಟ್ ಮಾಡಿಕೊಂಡ್ವಿ.
ಹ್ಞೂ ಸರ್, ಅದೇ ಟೆನ್ ಬೈ ಟೆನ್ನಲ್ಲಿ ಶುರು ಆಯ್ತಲ್ಲ, ಫಸ್ಟ್ಗೆ ಏನು ಶುರು ಆಗಿದ್ದು ಅಂದರೆ ಏನು ಪರ್ಪಸ್ಸು, ಏನು ಶುರು ಆಗಿದ್ದು? ಆ್ಯಪ್ ಮಾಡ್ಬೇಕಂತಾನೆ ಇದಾಯ್ತಾ ಅಥವಾ
ಹಾಂ ಹಾಂ ಆ್ಯಪ್ ಮಾಡಲಿಲ್ಲ. ಫಸ್ಟು ನಾವು ಟೆನ್ ಬೈ ಟೆನ್ನಲ್ಲಿ ಎಲ್ಲ ಕಂಪ್ನಿಗಳು, ಬ್ರ್ಯಾಂಡೆಡ್ ಕಂಪ್ನಿಗಳನ್ನ ಪ್ರಮೋಷನ್ ಮಾಡೋದು.
ಪ್ರಮೋಷನ್ನು ಅಂದರೆ ಯಾವ ಥರ ಪ್ರಮೋಷನ್?
ಓಕೆ, ಪ್ರಮೋಷನ್ ಅಂದರೆ ಈಗ ಎಕ್ಸಾಂಪಲ್ ನೀವು ನೋಡ್ತೀರಾ, offline promotions, online promotions, downloads, so shop to shop ಹೋಗಿ ಎನ್ರೋಲ್ಮೆಂಟ್ ಮಾಡೋದು, ಈ ಥರ ಕೆಲಸಗಳನ್ನ ನಾವು ಮಾಡಿದ್ವಿ.
ಆನ್ಲೈನ್, ಆಫ್ಲೈನ್? ಹ್ಞೂ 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 ಓಕೆ.
ಸೊ ಮಲ್ಟಿನ್ಯಾಷನಲ್ ಈ ಪ್ರಾಜೆಕ್ಟ್ ಯಾಕೆ ನನಗೆ ಐಡಿಯಾ ಬಂತು ಅಂದರೆ,
ಅಂದರೆ ನೀವು ಒಬ್ಬರೇ ಸರ್ ಶುರು ಮಾ ಅಂದರೆ ನೀವು ಎಂಪ್ಲಾಯೀಸ್ ಇದ್ರಾ ಅಥವಾ ಫಸ್ಟ್ ಶುರು?
ಇದ್ದರು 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 ಸ್ಟಾರ್ಟಿಂಗಲ್ಲಿ ಎಂಪ್ಲಾಯ್ಸ್ ಇಲ್ಲ.
ಹ್ಞೂ ಹಾಂ, ಅದೇ ಟೆನ್ ಬೈ ಟೆನ್ನಲ್ಲಿ ಶುರು ಆದಾಗ ನೀವು ಒಬ್ಬರೇ.
ನಾನು ಅಲ್ಲಿ ಅಲ್ಲಿಂದ ಬಂದಾಗ ಎಂಪ್ಲಾಯ್ಸ್ ಇಲ್ಲ. ಸೊ ನಾನು ಪ್ರಾಜೆಕ್ಟ್ ತೊಗೊಂಡಿದ್ದೀನಿ, ನಾನು ಸ್ಟಾರ್ಟ್ ಮಾಡಬೇಕು.
ಓಕೆ
ನಾನೇನು ಮಾಡ್ತಿದ್ದೆ, ಒಂದು ಕಡೆ ಬೈಕ್ ಪಾರ್ಕ್ ಮಾಡಿ ವರ್ಕ್ ಸ್ಟಾರ್ಟ್ ಮಾಡ್ತಿದ್ದೆ.
ಓಕೆ.
ವರ್ಕ್ ಸ್ಟಾರ್ಟ್ ಮಾಡ್ತಾ ಮಾಡ್ತಾ ಎಲ್ಲ ಶಾಪ್ಗಳಿಗೆ ಹೋಗ್ತಿದ್ದೆ, ಕೆಲಸ ಮಾಡ್ತಿದ್ದೆ.
ಹ್ಞೂ
ಸೊ ಅಲ್ಲಿ ಯಾರಾದರೂ ಹುಡುಗರು ಕೇಳ್ತಿದ್ರು, ಸರ್ ನಮಗೂ ಜಾಬ್ ಸಿಗುತ್ತಾ ಅಂತ. ಸೇಮ್ ಲೈಕ್ ನಾನು ಎಮ್ ಮಾ ಮಂತ್ರಿ ಮೇಲೆ ಆಪೋಸಿಟ್ ಇದೆಲ್ಲ ಸೇಮ್ ಅದೇ ಥರ ಕೇಳೋರು.
ಹ್ಞೂ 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 ಹ್ಞೂ
ನಾನು ಹೇಳ್ತಿದ್ದೆ, ನಾನು ಓನರ್ ಅಂತ ಹೇಳ್ತಿರ್ಲಿಲ್ಲ, ನಮ್ಮ ಬಾಸ್ ಬೇರೆ ಕಡೆ ಇದ್ದಾರೆ, ಸೊ ನೀವು ಜಾಯ್ನ್ ಆಗಿ ನಿಮಗೂ ಸಂಬಳ ಕೊಡ್ತೀವಿ ಅಂತ.
ಹ್ಞೂ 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 ಹ್ಞೂ
ಸೊ ಅವ್ರನ್ನೂ ಪಾರ್ಟ್ ಟೈಮ್ ಕೆಲಸ ಹಾಕ್ಕೊಂಡು ಅವ್ರನ್ನ ಕೆಲಸ ಕೊಟ್ಟು ಅವ್ರಿಗೂ ಸ್ಯಾಲ್ರಿ ಕೊಟ್ಟು ಹಾಗೆ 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 ನಾವು ಅವ್ರ ಜೊತೆಗೆ ಫೀಲ್ಡಲ್ಲಿ ವರ್ಕ್ ಮಾಡಿ ವರ್ಕ್ ಮಾಡಿ ಒಂದು ಸಣ್ಣ ಹಂತ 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 ಹಂತವಾಗಿ ಇಲ್ಲಿವರೆಗೂ ದೇವ್ರ ಕೃಪೆಯಿಂದ ಬೆಳೆದಿದ್ದೀವಿ.
ಹ್ಞೂ ಹ್ಞೂ ಏನು ಅಂದರೆ ಯೂಶ್ವಲಿ ಯಾವ ಯಾವ ಬ್ರ್ಯಾಂಡ್ಸ್ ವರ್ಕ್ ಮಾಡಿದ್ರಿ, ಏನು ಎಕ್ಸಾಕ್ಟ್ಲಿ ಏನು ಮಾಡಿದ್ರಿ ಅಂತ ಸರ್? ಏನು ಪ್ರಮೋಷನ್ ಅಂದರೆ?
ಸರ್ ಪ್ರಮೋಷನ್ ಅಂದರೆ ಈಗ ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ಆ ಅಮೆಝಾನ್ದು ಶಾಪ್ ಎನ್ರೋಲ್ಮೆಂಟ್ ಮಾಡ್ತಾರೆ.
ಎಕ್ಸಾಂಪಲ್. ಹಾಂ, ಓಕೆ.
ನೀವು ಪ್ರತಿ ಶಾಪ್ಗಳ ಮುಂದೆ ನೋಡಿದ್ರೆ ಕ್ಯೂ ಆರ್ ಕೋಡ್ ಇರುತ್ತೆ, ಕರೆಕ್ಟ್ ಅಲ್ಲ?
ಹ್ಞೂ ಹೌದು. ಹ್ಞೂ ಹ್ಞೂ
ಅದೆಲ್ಲ ಯಾರು ಮಾಡ್ತಾರೆ? ಕಂಪ್ನಿ ಸೈಡಿಂದನೂ ಮಾಡ್ತಾರೆ, ಥರ್ಡ್ ಪಾರ್ಟಿ ಕಡೆಯಿಂದನೂ ಮಾಡ್ತಾರೆ. ಆ ಥರ್ಡ್ ಪಾರ್ಟಿಯಿಂದಲೇ ಅಂತ ಹೇಳಿದ್ರೆ ಏಜೆನ್ಸಿಗಳು ಕೊಡ್ತಾರೆ.
ಓಕೆ ಓಕೆ.
ಸೊ ಆ ಏಜೆನ್ಸಿನ ನಾವು ಒಂದು ಒಂದು ಏಜೆನ್ಸಿ ಆಗಿದ್ವಿ, ಪ್ರಾಜೆಕ್ಟ್ ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಅವಾಗೇನಾಗಿದ್ರೆ ಬೆಂಗಳೂರು, ರಾಯಚೂರು, ಭಾರತ ದೇಶದ ಎಲ್ಲ ಕಡೆನೂ ಅವ್ರು ಮಾಡಿ ಮಾಡ್ತಾರೆ. ಸೊ ಹಾಗೆ ನಾವು ಈಗ ಅಪ್ಕಮಿಂಗ್ ನಾವು ಕೂಡ ಅದೇ ರೀತಿ ಮಾಡಬೇಕಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ಸೇಮ್ ಪ್ರೊಸೆಸ್ಸು ನಾವು ಕೂಡ ಎಲ್ಲ ಕಡೆ ಕ್ಯೂ ಆರ್ ಇಡಬೇಕು, ಸೌಂಡ್ ಬಾಕ್ಸ್ ಇಡಬೇಕು.
ಹ್ಞೂ ಹ್ಞೂ ಹ್ಞೂ
ಸೊ ಅದೇ ಥರ ಪ್ರೊಸೀಜರ್ ಬರುತ್ತೆ.
ಹ್ಞೂ ಹ್ಞೂ ಸೊ ಈ ಈ ಆ್ಯಪ್ ಶುರು ಮಾಡಿದ್ದು ಯಾವಾಗ ಸರ್? ಅಂದರೆ ಯಾಕೆ ಮಾಡ್ಬೇಕಂತ ಅನಿಸ್ತು? ಈಗ ಬೇರೆಯವ್ರಿಗೆ ಸರ್ವಿಸ್ ಕೊಡ್ತಾ ಇದ್ರೆ, ಸೊ ನಿಮ್ಮದೇ ಓನ್ ಆ್ಯಪ್ ಮಾಡ್ಬೇಕಂತ ಅನಿಸಿದ್ದು ಯಾಕೆ, ಯಾವಾಗಿಂದ?
ಅನಿಸಿದ್ದು ಅಂದರೆ ಅಷ್ಟು ಕಂಪ್ನಿಗಳ ಜೊತೆ ನಾನು ಕೆಲಸ ಮಾಡಿದೆ.
ಹಾಂ ಹ್ಞೂ
ಸೊ ನಮಗೊಂದು ಎಕ್ಸ್ಪೀರಿಯನ್ಸ್ ಸಿಕ್ತು. ಸೊ ನನಗೆ ಅನಿಸಿದ್ದು ಅಂದರೆ ಯೂನಿಕ್ನೆಸ್ ಇದ್ದರೆ ನಮ್ಮ ಜನ ಹಂಡ್ರೆಡ್ ಪರ್ಸೆಂಟ್ ಅಕ್ಸೆಪ್ಟ್ ಮಾಡ್ತಾರೆ, ನಮಗೆ ಸಪೋರ್ಟ್ ಮಾಡ್ತಾರೆ ಅಂತೇಳಿ ಬೆಸ್ಟ್ ಪೇಮೆಂಟ್ ಗೇಟ್ವೇ ಇರೋದು ಒಂದು ಎರಡು ಮೂರು ಇದೆ ಇನ್ ಇಂಡಿಯಾ.
ಹ್ಞೂ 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 ಹೌದು.
ಸೊ ನಮ್ಮ ದೇಶದಿಂದ ಯಾರಾದರೂ ನಾವು ಟ್ರೈ ಮಾಡಿದ್ರೆ ಸೊ ಒಳ್ಳೆಯದಾಗುತ್ತೆ, ತುಂಬ ಜನಕ್ಕೆ ಅನ್ಎಂಪ್ಲಾಯ್ಡ್ಗೆ ಜಾಬ್ ಸಿಗುತ್ತೆ ಅಂತೇಳಿ ನಮ್ಮ ಸ್ವಂತ ಇನ್ವೆಸ್ಟ್ಮೆಂಟಿಂದ ಸ್ಟಾರ್ಟ್ ಮಾಡಿದ್ವಿ.
ಹ್ಞೂ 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 ಸರ್, ಈಗ ನಂಗೆ ಗೊತ್ತಿದ್ದಂಗೆ ಅಂದರೆ ಆ್ಯಪು ಈ ಥರದ್ದು ಮಾಡೋದು ತುಂಬ ಕಷ್ಟ, ಎಲ್ಲರೂ ಮಾಡಲ್ಲ, ತುಂಬ ರೇರು ಈ ಥರದ್ದೊಂದು ಕೈ ಹಾಕೋದು ಈ ಥರದ್ದೊಂದು ಆ್ಯಪ್ ಬಿಸ್ನೆಸ್ಗೆಲ್ಲ.
ಹೌದು
ಆಮೇಲೆ ಇದು ತುಂಬ ಲಾಂಗ್ ಟರ್ಮು, ಇವತ್ತು ದುಡ್ಡಾಕಿ ಇನ್ನೊಂದು ಆರು ತಿಂಗಳಿಗೆ ಬರೋ ವರ್ಷಕ್ಕೆ ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ಅಂತ.
ಹೌದು, ಕರೆಕ್ಟ್. ಬರಲ್ಲ ಬರಲ್ಲ. ಹೌದು
ದೊಡ್ಡ ದೊಡ್ಡ ಬ್ರ್ಯಾಂಡೇ ನಾವೀಗ ಈಗೆಲ್ಲ ಫುಡ್ ಡೆಲಿವರಿ ಮಾಡ್ತೀವಲ್ಲ ಆ ಥರದ್ದಾಗಿರ್ಬೋದು, ಅಥವಾ ಸಿನಿಮಾ ನೋಡೋ ಪ್ಲಾಟ್ಫಾರ್ಮ್ಗಳು ಅವು ಅವಾಗಿರ್ಬೋದು.
ಹೌದು
ಅವು ಅವ್ರದ್ದು ಸಿ ಇ ಒಗಳದ್ದು ನಾನು ಇಂಟರ್ವ್ಯೂಲ್ಲಿ ನೋಡಿದಾಗ ಅವರು ಅಷ್ಟೇ ಎಷ್ಟೋ ದೊಡ್ಡ ದೊಡ್ಡ ನಮಗೆ ತುಂಬ ಏನು ಹೆಸರು ನೆನಪಿರೋ ಬ್ರ್ಯಾಂಡ್ಗಳನ್ನೇ ಇವತ್ತಿಗೂ ಲಾಭ ಮಾಡೋಕ್ಕಾಗ್ತಾ ಇಲ್ಲ ನಾವು, ಇನ್ನು ಇವಾಗ ಇವಾಗ ನಮಗೆ ಲಾಭ ಶುರುವಾಗಿದೆ ಅಂತ ಹೇಳಿ ಎಲ್ಲ ಹೇಳ್ತಾರೆ ಸರ್. ನಿಮ್ಮದು ಪ್ಲ್ಯಾನ್ ಏನಿದೆ ಸರ್, ಎಷ್ಟು ವರ್ಷಕ್ಕೆ?
ಸರ್, ಒಂದು ಪ್ರಾಜೆಕ್ಟ್ ನೀವು ಕೈ ಹಾಕಿದ್ರೆ ಒಬ್ಬ ಬಿಸ್ನೆಸ್ ಮ್ಯಾನು ಸಾವಿರ ದಿನಕ್ಕೆ ವೆಯ್ಟ್ ಮಾಡಬೇಕು ರಿಸಲ್ಟ್ಗೆ.
ಹ್ಞೂ ಹ್ಞೂ ಓಕೆ,
ತೌಸಂಡ್ ಡೇ ಒಳಗಡೆ ನಿಮಗೆ ನಾಳೆನೇ ಮ್ಯಾಜಿಕ್ ಆಗಕ್ಕೆ ಸಾಧ್ಯ ಇಲ್ಲ.
ಹೌದು.
ಸೊ ಮಾರ್ಕೆಟಲ್ಲಿ ನೀವು ಪಿಚ್ ಆಗಬೇಕು, ಜನಗಳಿಗೆ ಹತ್ತಿರ ಆಗಬೇಕು, ಸರ್ವಿಸ್ ಕೊಡಬೇಕು.
ಹ್ಞೂ ಹ್ಞೂ ಹ್ಞೂ
ಸೊ ಅದ್ರಲ್ಲಿ ಮೈನಸ್ಸು ಪ್ಲಸ್ಸು ತೊಗೋಬೇಕು. ಸೊ ನಿಮಗೆ thousand day success or fail ಅಂತ ಗೊತ್ತಾಗದೆ ಸಾವಿರದ ಒಂದು ದಿನದಲ್ಲಿ.
ಹ್ಞೂ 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 ಹ್ಞೂ
ಸೊ ಅಲ್ಲಿವರೆಗೂ ನಾವು ತಾಳ್ಮೆಯಿಂದ ವೆಯ್ಟ್ ಮಾಡಬೇಕು. ಸೊ ಬಿಸ್ನೆಸ್ ಏನಂತ ಹೇಳಿದ್ರೆ ಅಲ್ಲಿವರೆಗೂ ಲಾಸ್ ಅಂತಲೂ ಆಗಲ್ಲ.
ಹೌದೌದು.
ಸೊ ಯೂಸರ್ಸ್ ನಾವೇ ಯಾವ ರೀತಿ ಸರ್ವಿಸ್ನ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತೀವೋ ಜನಗಳು ಅಷ್ಟು ಹತ್ತಿರ ಆಗ್ತಾರೆ.
ಹ್ಞೂ ಹ್ಞೂ
ಅದನ್ನು ಇಂಪಾರ್ಟೆಂಟಾಗಿ ನಾವು ಕ್ಯಾರಿ ಮಾಡಬೇಕಾಗತ್ತೆ. ಅದು ನಾವು ಮಾಡ್ತಾಯಿದ್ದೀವಿ.
ಹ್ಞೂ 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 ಅಂದರೆ ಇದಕ್ಕೆ ಈಗ ಯೂಶ್ವಲಿ ಸರ್ ನಿಮ್ಮ ಆ್ಯಪ್ ಅಂತನಲ್ಲ, ಜನರಲ್ಲ ನಾವು ಮಾತಾಡಿದ್ರೆ ಆ್ಯಪಲ್ಲಿ ಕೆಲವೊಂದು ಅಡ್ವರ್ಟೈಸ್ಮೆಂಟ್ ಬರುತ್ತೆ.
ಹ್ಞೂ
ಸೊ ಕೆಲವೊಂದು ನಾವು ನೋಡಿದ್ರೆ ಏನು ಅಡ್ವರ್ಟೈಸ್ಮೆಂಟ್ ಎಲ್ಲ ಕಾಣಲ್ಲ. ಸೊ ಅವ್ರಿಗೆ ಇನ್ಕಮ್ ಸೋರ್ಸ್ ಹೇಗಿರುತ್ತೆ, ಹೇಗೆ ವರ್ಕ್ ಆಗುತ್ತೆ ಸರ್ ಅದು ಆ್ಯಕ್ಚುಲಿ?
ಸರ್, ಇನ್ಕಮ್ ಸೋರ್ಸು ಅಂದರೆ ಕೆಲವೊಂದು ಕಂಪ್ನಿಗಳೆಲ್ಲ ಈ ಗ್ಯಾಮ್ಲಿಂಗ್ ಆ್ಯಪ್ಸ್ಗಳೆಲ್ಲ ಬರ್ತವೆ.
ಹ್ಞೂ ಹೌದು,
ಸೊ ನಮ್ಮಲ್ಲಿ ಫಸ್ಟು ಇರೋದು ಯಾವುದೇ ರೀತಿಯ ಗ್ಯಾಮ್ಲಿಂಗ್ ಆ್ಯಪ್ನ ನಾವು ತಗೊಳ್ಳೋದೇ ಇಲ್ಲ.
ಸೂಪರ್.
ಅವ್ರು ಎಷ್ಟೇ ಕೋಟಿ ಆಫರ್ ಕೊಟ್ಟರು ಕೂಡ I don't take offer.
ಹ್ಞೂ ಹ್ಞೂ ಹ್ಞೂ
ನಮ್ಮ ಕಂಪ್ಲೀಟ್ ಏನಂದರೆ ನನ್ನ ಕಸ್ಟಮರು ನನಗೆ ದೇವ್ರ ಸಮಾನ. ಓಕೆ, ನಮ್ಮನ್ನು ನಂಬಿರ್ತಾರೆ, ಆ ನಂಬಿಕೆಗೆ ನಾವು ದ್ರೋಹ ಮಾಡಬಾರ್ದು.
ಹ್ಞೂ ಹ್ಞೂ ಹ್ಞೂ
ಸೊ ಈಗೇನಾಗುತ್ತೆ, ಒಂದು ಎಕ್ಸಾಂಪಲ್ ಕೊಡ್ತೀನಿ.
ಹ್ಞೂ
ಒಬ್ಬ ವ್ಯಕ್ತಿಗೆ ಒಂದು ಫೈವ್ ಹಂಡ್ರೆಡ್ ರುಪೀಸ್ ಇರುತ್ತೆ, ರೀಚಾರ್ಜ್ ಮಾಡ್ಕೊಳ್ಳೋಕೆ ಅಂತ ಇಟ್ಟಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಅಲ್ಲೇನಾಗುತ್ತೆ, ನಾನು ನನ್ನ ನಂಬಿ ಅವರು ಆ್ಯಪ್ ಡೌನ್ಲೋಡ್ ಮಾಡಿರ್ತಾರೆ, ನಮ್ಮ ಕಂಪ್ನಿ ಬ್ರ್ಯಾಂಡ್ ನೋಡಿ ರೀಚ್ ಡೌನ್ಲೋಡ್ ಮಾಡಿರ್ತಾರೆ.
ಹೌದು. ಹ್ಞೂ
ಎಕ್ಸಾಂಪಲ್, ರೀಚಾರ್ಜ್ ಮಾಡಿರೋ ದುಡ್ಡನ್ನ ನಾನು ಪ್ರಮೋಟ್ ಮಾಡಿ ಯಾವುದೋ ಆ್ಯಡ್ನ ಗ್ಯಾಮ್ಲಿಂಗ್ ಆ್ಯಪ್ ತೋರಿಸಿದ್ರೆ ನೀವು ಫೈವ್ ಹಂಡ್ರೆಡ್ ಅಲ್ಲಿ ಹಾಕ್ತೀರ.
ಹೌದು.
ಅಲ್ಲಿ ಹಾಕಿದ್ರೆ ನೀವು ರೀಚಾರ್ಜ್ ಮಾಡಲ್ಲ, ಗ್ಯಾಮ್ಲಿಂಗ್ ಆಡ್ತೀರ.
ಹ್ಞೂ ಹ್ಞೂ ಹ್ಞೂ
ಸೊ ಗ್ಯಾಮ್ಲಿಂಗ್ ಆಡಿದಾಗ ಯಾರು ಲಾಸ್ ಆಗ್ತಾರೆ?
ಹ್ಞೂ
ಸೊ ನಮ್ಮ ಕಸ್ಟಮರ್ಸು, ಕ್ಲೈಂಟು ಲಾಸ್ ಆಗ್ತಾರೆ.
ಹ್ಞೂ
ಸೊ ಲಾಸ್ ಆದರೆ ನಮ್ಮಿಂದ ನಾವೇ ನಿಮ್ಮನ್ನ ಹಾಳು ಮಾಡ್ದಂಗೆ ಆಗುತ್ತೆ.
ಹ್ಞೂ ಹ್ಞೂ
ಸೊ ಆ ಉದ್ದೇಶಕ್ಕೆ ನಾವು ಯಾವುದೇ ರೀತಿ ಗ್ಯಾಮ್ಲಿಂಗ್ ಆ್ಯಪ್ಗಳನ್ನ ಪ್ರಮೋಟ್ ಮಾಡಲ್ಲ, ತಗೊಳ್ಳಲ್ಲ.
ಹ್ಞೂ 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 ಆ್ಯಪ್ ಆದಮೇಲೆ ಮಾರ್ಟ್ ಬಂದಿದ್ದ ಅಥವಾ ಮುಂಚೆನೆ ಮಾಡಿ?
ಇಲ್ಲ, ಬೋತ್ ಫಿಸಿಕಲಿ ಸರ್, ನಾವು ಆನ್ಲೈನ್ ಆನ್ಲೈನ್ ಸರ್ವಿಸಿಗೆ ಬರೋಕ್ಕೆ ಮುಂಚೆ ಆಫ್ಲೈನಲ್ಲಿ ಒಂದು ಕೆಲವೊಂದು ಆರು ಏಳು ಕಡೆ ನಾವು ರೂರಲ್ ಏರಿಯಾದಲ್ಲಿ ಮ vishwasworldmart ಅಂತ ಮ ತುಮಕೂರು ಜಿಲ್ಲೆಯಲ್ಲಿ, ಹಾಸನಲ್ಲೆಲ್ಲ ಮಾಡಿದ್ವಿ.
ಹ್ಞೂ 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 ಹ್ಞೂ
ಸೊ ಅಲ್ಲೂ ಕೂಡ ಇತ್ತು. ಈಗ ನಾವು ಬೇಗ ರೀಚ್ ಆಗೋದು ಆನ್ಲೈನಲ್ಲಿ ಅಂತೇಳಿ ನಾವು ಆನ್ಲೈನ್ ಪ್ಲಾಟ್ಫಾರ್ಮ್ ಇದ್ದೀವಿ.
ಹ್ಞೂ ಹ್ಞೂ
ಬೆಂಗಳೂರಲ್ಲಿ ಒಂದು ನಲ್ವತ್ತು ಗೋಡನ್ ಇದೆ ನಮ್ಮದು.
ಹ್ಞೂ ಹ್ಞೂ
ಸೊ ಎಲ್ಲ ಪಿನ್ ಕೋಡ್ ವೈಸು ಮ್ಯಾಪಿಂಗ್ ಮಾಡಿದ್ದೀವಿ.
ಹ್ಞೂ
ಸೊ ಇಮಿಡಿಯೇಟ್ಲಿ ಇನ್ಸ್ಟೆಂಟ್ ಡೆಲಿವರಿ ಸಿಗುತ್ತೆ.
ಹ್ಞೂ ಯೂಶ್ವಲಿ ನಾವು ಇದು ಆ್ಯಪ್ ಎಲ್ಲ ಯೂಸ್ ಮಾಡ್ತಾ ಇರ್ಬೇಕು. ಈಗ ಅಟ್ ಪ್ರೆಸೆಂಟ್ ಇರೋ ಬೇರೆ ಬೇರೆ ಆ್ಯಪ್ ಯೂಸ್ ಮಾಡಬೇಕಾದ್ರೆ ಕೆಲವೊಂದು ಸಲ ಏನಾಗ್ಬಿಡುತ್ತೆ ಅಂತಂದರೆ, ನಮ್ಮ ಅಮೌಂಟು ಕಟ್ಟಾಗಿರುತ್ತೆ, ಬಟ್ ಅವ್ರಿಗೆ ಇವ್ರಿಗೆ ಹೋಗಿಲ್ಲ, ಶಾಪ್ ಅವ್ರಿಗೆ ಹೋಗಿರಲ್ಲ, ನಮ್ಮದು ಕಟ್ಟಾಗಿರುತ್ತೆ ಬ್ಯಾಂಕಿಂದ. ಸೊ ಅದು ತುಂಬ ಪ್ರಾಬ್ಲಮ್ ಅಂತ ಅನಿಸುತ್ತೆ ಕೆಲವು ಸಲ.
ಎಸ್
ಈ ಕಡೆ ಆ ಕಡೆ ಹೋಗಿದೆ ಅಂತಲೂ ಗೊತ್ತಾಗಲ್ಲ, ಈ ಕಡೆ ಗೊತ್ತಾಗಲ್ಲ.
ಎಸ್ ಸರ್, ಅದು ಅದು ಏನ ಸರ್ ಅದೇನಾಗುತ್ತೆ ಅಂದರೆ ಬ್ಯಾಂಕಿಂಗ್ ಸೆಕ್ಟರಲ್ಲಿ ಬಂದು ಸಮ್ ಸರ್ವರ್ ಎರರ್ ಬಂದರೆ, ಸರ್ವರ್ ಅಥವಾ ಎ ಪಿ ಐಗಳು ವರ್ಕ್ ಆಗಿಲ್ಲ ಅಂತ ಹೇಳಿದ್ರೆ, ಸೊ ಸಮ್ ಇಶ್ಯೂ ಬರುತ್ತೆ.
ಸೊ ಆ ಥರದ್ದು ಪ್ರಾಬ್ಲಮ್ಸ್ನ ಹೇಗೆ ಸಾಲ್ವ್ ಮಾಡುತ್ತೆ ಸರ್ ಇದು? ಹ್ಞೂ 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 ಹ್ಞೂ
ಎಲ್ಲ ಆ್ಯಪ್ಗಳಲ್ಲೂ ಬರುತ್ತೆ, ನಮ್ಮಲ್ಲೂ ಬರುತ್ತೆ. ಬಟ್ ಸೊಲ್ಯೂಷನ್ ಏನಂತ ಹೇಳಿದ್ರೆ, ನಿಮ್ಮದು ಒಂದು ಫೈವ್ ಹಂಡ್ರೆಡ್ ರುಪೀಸ್ ಸ್ಟಕ್ ಆಗಿತ್ತೆ ಅಂತ ಹೇಳಿದ್ರೆ ನಿಮಗೆ ಅಲ್ಲಿ ಟಿಕೆಟ್ ರೈಸ್ ಮಾಡೋದಿರುತ್ತೆ, ನಿಮ್ಮ ಕಂಪ್ಲೇಂಟ್ ರೈಸ್ ಮಾಡೋದು.
ಹ್ಞೂ ಹ್ಞೂ ಹ್ಞೂ
ಬಟ್ ಅಲ್ಲಿ ನಮ್ಮಲ್ಲಿ ಎರಡು ಆಪ್ಷನ್ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ
ಇಮಿಡಿಯೇಟ್ಲಿ ನಿಮಗೆ ಕಸ್ಟಮರ್ ಕೇರ್ ಕನೆಕ್ಟ್ ಆಗ್ತಾರೆ, ವಿತ್ ಟಿಕೆಟ್ ರೈಸು ಮಾಡ್ಬೋದು.
ಹ್ಞೂ ಓಕೆ ಓಕೆ
ಎರಡು ರೂರಲ್ ಏರಿಯಾದಲ್ಲಿರುವಂಥವ್ರಿಗೂ ಹೆಲ್ಪ್ ಆಗಬೇಕು ಅಥವಾ ಎಜುಕೇಟೆಡ್ ಇರೋರ್ಗು ಹೆಲ್ಪ್ ಆಗಬೇಕು, ಟಿಕೆಟ್ ರೈಸ್ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಸೊ ಅವರು ಟಿಕೆಟ್ ರೈಸ್ ಮಾಡಿದ್ರೆ ಏನಾಗುತ್ತೆ, ನಮಗೆ ಸೊಲ್ಯೂಷನ್ ಆಟೋಮೆಟಿಕ್ ಸಿಗ್ತಾ ಇರುತ್ತೆ.
ಹ್ಞೂ
ಕಸ್ಟಮರ್ ಕೇರ್ ಮಾಡಿ ಇಮಿಡಿಯೇಟ್ ಕನೆಕ್ಟ್ ಮಾಡ್ಕೊತಾರೆ. ಸೊ ನಿಮ್ಗೆ ಎಲ್ಲಿ ಸ್ಟಕ್ ಆಗಿದ್ದೀರಾ, ಯಾಕೆ ಸ್ಟಕ್ ಆಗಿದ್ದೀರಾ, ಯಾವಾಗ ಸಾಲ್ವ್ ಆಗುತ್ತೆ, ಅದು ಕಂಪ್ಲೀಟ್ ನಮ್ಮ ಟೀಮ್ ನಿಮಗೆ ವರ್ಕ್ ಮಾಡಿಕೊಡ್ತಾರೆ.
ಹ್ಞೂ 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 ಇನ್ನೊಂದು ತಿಂಗಳಲ್ಲಿ ಯು ಪಿ ಐ ಎಲ್ಲ ಬರುತ್ತೆ ನಮಗೆ.
ಹೌದು, ಟೆಸ್ಟಿಂಗ್ ನಡೀತಿದೆ. ಯು ಪಿ ಇನ್ನೊಂದು ಫಾರ್ಟಿ ಫೈವ್ ಡೇಸಲ್ಲಿ ನಾವು ಬರ್ತೀವಿ ಮಾರ್ಕೆಟ್.
ಓಕೆ, ಅಂದರೆ ಎಲ್ಲ ಅಂಗಡಿಯಲ್ಲೂ ನಮಗೆ ಇದಿರುತ್ತೆ ಸರ್, ಅಂದರೆ ಎಲ್ಲಿ ಬೇಕಾದ್ರೂ ನಾವು ಪೇ ಮಾಡ್ಬೋದು.
ಹೌದು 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 ಸ್ಟೆಪ್ ಬೈ ಸ್ಟೆಪ್ ಮಾಡ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಅದೆಲ್ಲ ಪ್ರೊಸೆಸ್ ಇರುತ್ತಲ್ಲ, first say first phase, second phase, third phase ಅಂತ ಇರುತ್ತೆ.
ಹ್ಞೂ
ಸೊ ಕಂಪ್ಲೀಟ್ ನಾವು ಅಕ್ವೈರ್ ಆಗೋಕ್ಕೆ ಫೈವ್ ಇಯರ್ಸ್ ಬೇಕಾಗುತ್ತೆ, ಅದನ್ನು ಮಾಡ್ತೀವಿ
ಹ್ಞೂ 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 ಸರ್, ಬಿಗಿನಿಂಗಲ್ಲಿ ನಿಮ್ಮ ಅಂದರೆ ಒಂದು ಅಮೌಂಟ್ ಅಂತ ಒಂದು ಇನ್ವೆಸ್ಟ್ಮೆಂಟ್ ಮಾಡಲೇಬೇಕು ಯಾವುದೇ ಬಿಸ್ನೆಸ್ ಆದರೂ. ನೀವು ಟೆನ್ ಬೈ ಟೆನಲ್ಲಿ ಶುರು ಮಾಡಿದಾಗ ನಿಮ್ಮ ಇನ್ವೆಸ್ಟ್ಮೆಂಟ್ ಎಷ್ಟಿತ್ತು, ಎಷ್ಟರಲ್ಲಿ ಶುರು ಮಾಡಿದ್ದು ಈ ಥರದ್ದೊಂದು?
ಸರ್. ಅದು ಹೇಳಬಾರ್ದು, ಅಷ್ಟಾಗಿದೆ, ತುಂಬ ಆಗಿದೆ.
ಹಾಂ <laughs> ಓಕೆ.
ದೇವ್ರ ನಂಬಿ, ನಮ್ಮ ದೇಶ ಜನಗಳು ನಂಬಿ, ನಮ್ಮ ಕರ್ನಾಟಕದ ಜನತೆಗಳನ್ನ ನಂಬಿ ಹೊಸದೇನೋ ಒಂದು ಹುಟ್ಟಾಕಿದ್ದೀವಿ.
ಹ್ಞೂ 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 ಹ್ಞೂ
ಅದಕ್ಕೆ ಅವ್ರು ಪ್ರೋತ್ಸಾಹ ಕೊಟ್ಟಿದ್ದಾರೆ, ಎಲ್ಲರಿಗೂ ಧನ್ಯವಾದಗಳು. ಬೆಳೆಸ್ತಾರೆ ಅಂತ ನಂಬಿಕೆ ಇದೆ. ಅದೇ ರೀತಿ ಆ ನಂಬಿಕೆನ ಉಳಿಸ್ಕೊಂಡು ನಾವು ಕೆಲಸ ಮಾಡ್ತೀವಿ.
ಹ್ಞೂ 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 ಇದು ಸರ್ ವಿಶ್ವಾಸ್ ಮಾರ್ಟ್ದು ಅಂದರೆ ಬೆಂಗಳೂರು ಎಲ್ಲಿ, ತುಮಕೂರಲ್ಲಿ ಮತ್ತು ಬೇರೆ ಎಲ್ಲಿ ಶಾಪ್?
ಹಾಸನಲ್ಲಿ ಸ್ಟಾರ್ಟ್ ಮಾಡಿ ಸರ್, ತುಮಕೂರು ಆ್ಯಂಡ್ ಹಾಸನಲ್ಲಿ ಮಾರ್ಟ್ ಇತ್ತು, ಈಗ close ಮಾಡಿದ್ದೀವಿ.
ಹ್ಞೂ ಅಂದರೆ ಮಾರ್ಟ್ ಇದೆ. Okay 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 full online.
ಈಗ complete ಆನ್ಲೈನ್ಗೆ ಬಂದುಬಿಟ್ಟಿದ್ದೀವಿ.
Okay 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 ಹ್ಞೂ
ಹೌದು ಹೌದು, ಒಂದು ಎಕ್ಸ್ಪೀರಿಯೆನ್ಸ್ ಬೇಕಾಗಿತ್ತಲ್ಲ. ಸೊ ಇದನ್ನು ವಿಶ್ವಾಸ್ ಪೇ ವಿಶ್ವಾಸ್ ಮಾಡಿ ಟೂ ಡೇಸ್ ತ್ರೀ ಡೇಸ್ ಅಥವಾ ಒನ್ ಇಯರಿಂದ ಮಾಡಿಲ್ಲ ಸರ್, ಸೆವೆನ್ ಇಯರ್ಸಿಂದ ರಿಸರ್ಚ್ ಮಾಡಿದ್ದೀವಿ, ಸರ್ವೆ ಮಾಡಿದ್ದೀವಿ, ಬ್ಯಾಕ್ ಎಂಡಲ್ಲಿ ಸೆವೆನ್ ಇಯರ್ಸಿಂದ I T team ಇಟ್ಕೊಂಡು ಕೆಲಸ ಮಾಡಿದ್ದೀವಿ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಸೊ ಇದನ್ನು ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನಮ್ಮದೇ ಆದ I T ಟೀಮ್ನ ಮಾಡೋಕ್ಕೆ ಮುಂಚೆ ಕೆಲವೊಂದು ಕಂಪ್ನಿಗಳಿಗೆ ನಾವು ಹೋದ್ವಿ.
ಹ್ಞೂ
ಸೊ ನಮ್ಮ ಕಂಪ್ನಿಯಿಂದ ಇದು ಮಾಡಿಕೊಡಿ, ಈ ಥರ ನಮಗೆ ರಿಕ್ವೈರ್ಮೆಂಟ್ ಇದೆ ಅಂತೇಳಿ. ಬಟ್ ಅಲ್ಲಿ ನಮಗೆ ಕೆಲವರೆಲ್ಲ ಮೋಸ ಮಾಡಿದ್ದಾರೆ, ಫೈನಾನ್ಸ್ ಎಲ್ಲ ತೊಗೊಂಡಿದ್ದಾರೆ, ಅಗ್ರಿಮೆಂಟ್ ಮಾಡಿದ್ದಾರೆ, ಆ್ಯಂಡ್ ಹಾಗೆ ಕಂಪ್ಲೀಟ್ ಮಾಡಿಕೊಡ್ಲಿಲ್ಲ ಪ್ರಾಜೆಕ್ಟ್ನ. ಸೊ ಅಲ್ಲಿ ಡಿಸೈಡ್ ಮಾಡಿ ನಾವೇನೋ ಕಲ್ತಿದ್ದೇನೆಂದರೆ, ಯಾವ ಮನುಷ್ಯನಿಗೆ ನಡ್ಕೊಂಡು ಹೋಗ್ಬೇಕಾದ್ರೆ ದಾರಿಲಿ ಒಂದು ಮುಳ್ಳು ಚುಚ್ಚಿದ್ರೆ ಆ ಮುಳ್ಳು ತೆಗೆದು ನೆಕ್ಸ್ಟು ಅದೇ ದಾರಿಲಿ ಹೋಗ್ಬೇಕಾದ್ರೆ ಮುಳ್ಳು ಇದೆಯಾ ಇಲ್ಲ ಅಂತ ನೋಡ್ತೀವಿ, ಅಥವಾ ಸ್ಲಿಪ್ಪರ್ ಹಾಕೊಂಡು ಹೋಗ್ಬೇಕು, ಇನ್ನೊಂದು ಪ್ಲ್ಯಾನ್ ಮಾಡ್ತೀವಿ. ಸೊ ಅದೇ ಥರ ನನ್ಗೆ ಅನುಭವ ಆಗಿದ್ದು, ನಮ್ಗೆ ಯಾರು ಚೀಟ್ ಮಾಡಿದ್ರು, ಯಾರು ಫೈನಾನ್ಷಿಯಲ್ ಪ್ರಾಬ್ಲಮ್ ಮಾಡಿದ್ರು, ಈ ವಿಚಾರವಾಗಿ ಅಲ್ಲಿ ಎಚ್ಚರಿಕೆ ಆಯಿತು. ಆಮೇಲೆ ಅವರಿಂದ ಕಲ್ತ್ವಿ ನಾವು, ಯಾವ ಹಂತದಲ್ಲಿ ನಾವು ಪ್ರಾಬ್ಲಮ್ ಫೇಸ್ ಮಾಡ್ತೀವಿ, ಯಾವ ಹಂತದಲ್ಲಿ ಯಾರಿಗೆ ಅಪ್ರೋಚ್ ಮಾಡಬೇಕು, ಯಾವ ರೀತಿ ಯಾವ ಕಂಪ್ನಿಗೆ ಪೇಮೆಂಟ್ ಗೇಟ್ವೇ ಇರ್ಬೋದು ಅಥವಾ ಎ ಪಿ ಐಗಳಿರ್ಬೋದು ಅಥವಾ ಕಂಪ್ಲೀಟ್ ಟ್ರಾವೆಲ್ಸ್ ಇದಿರ್ಬೋದು, ಅದೆಲ್ಲ ಎಲ್ಲೆಲ್ಲಿ ತೊಗೊಬೇಕು, ಕೋಡಿಂಗ್ ಯಾವ ಥರ ಮಾಡ್ತಾರೆ, ಇದೆಲ್ಲ ಪ್ಲ್ಯಾನ್ ಕಂಪ್ಲೀಟ್ಲಿ ಎಕ್ಸ್ಪೀರಿಯನ್ಸ್ ಸಿಕ್ತು. ಸೊ ಅದಾದಮೇಲೆ ನಮ್ಮದೇ ಆದ ಹೈರಿಂಗ್ ಟೀಮ್ ಮಾಡಿಕೊಂಡು ನಾವು ಸ್ಟಾರ್ಟ್ ಮಾಡಿದ್ವಿ. ಈಗ ನಮ್ಮ ಟ್ವೆಂಟಿ ಪ್ಲಸ್ I T ಟೀಮೇ ಇದ್ದಾರೆ ಪ್ರೆಸೆಂಟ್.
ಓಕೆ ಸರ್, ಈಗ ಯಂಗ್ ಅಂದರೆ ತುಂಬ ಜನ ಹುಡುಗರು, ಯಂಗ್ ಹುಡುಗರು ಏನಾದ್ರು ಸಾಧನೆ ಮಾಡ್ಬೇಕಂತ ಇರ್ತಾರೆ. ಈ ಥರ I T ಫೀಲ್ಡಲ್ಲಿ ಆಗಿರ್ಬೋದು ಅಥವಾ ಬೇರೆ ಫೀಲ್ಡಲ್ಲಿ ಆಗಿರ್ಬೋದು, ಓನ್ ಬಿಸ್ನೆಸ್ ಮಾಡ್ಬೇಕಂತ ಇರ್ತಾರೆ. ಅವ್ರಿಗೆಲ್ಲ ಏನು ಹೇಳ್ತೀರಾ ನೀವು, ಏನಾದರೂ ಒಂದು ಸಜೆಷನ್ ಕೊಡೋದಾದರೆ?
ಸರ್, ಇವಾಗ ಇಡೀ ಪ್ರಪಂಚನೇ ನಿಂತಿರೋದು ಐಡಿಯಾದ ಮೇಲೆ.
ಐಡಿಯಾ ಮೇಲೆ.
ಐಡಿಯಾ.
ಓಕೆ.
ನೀವು ಒಂದು ಐಡಿಯಾ ಮಾಡಿದ್ರೆ ಅದನ್ನು ಫಸ್ಟು ಆ ಐಡಿಯಾನ ಕಾರ್ಯರೂಪಕ್ಕೆ ತರಬೇಕು.
ಹ್ಞೂ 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 ಓಕೆ.
ಹಂತಂತವಾಗಿ ಬರುತ್ತೆ. ಎಲ್ಲ ಯುವಕರು ಅಷ್ಟೇ ಹೇಳೋದು, ಎಲ್ಲರಿಗೂ ಆಸೆ ಇರಲಿ, ಕನಸಿರಲಿ. ಆ ಕನಸನ್ನ ಪೂರೈಸ್ಕೋಬೇಕು ಅಂದರೆ ಒಂದು ಸಿಸ್ಟಮೆಟಿಕ್ ಇರಬೇಕು. ಸೊ ನೀವು ಐಡಿಯಾ ಮಾಡಿದ್ಮೇಲೆ ಅದು ಕಾರ್ಯರೂಪಕ್ಕೆ ತರಬೇಕು, ಕಾರ್ಯರೂಪಕ್ಕೆ ಬಂದಮೇಲೆ ಅದನ್ನ ಮಾರ್ಕೆಟಿಗೆ ತರಬೇಕು, ಮಾರ್ಕೆಟಿಗೆ ತಂದಮೇಲೆ ನೀವು ಸರ್ವಿಸ್ ಕೊಡಬೇಕು. ಸೊ ಎಷ್ಟು ಹಂತ ಸಿಕ್ಕಿದಾಗಲೇ ಸಕ್ಸಸ್ ಸಿಗೋಕ್ಕೆ ಸಾಧ್ಯ. ಸೊ ಎಲ್ಲಾದರೂ ಒಂದು ಕಡೆ ಬ್ರೇಕ್ ಆದ್ರೂ ನಾವು ಸಕ್ಸಸ್ ಆಗೋಕ್ಕೆ ಚಾನ್ಸ್ ಇಲ್ಲ. ಪ್ರತಿಯೊಬ್ಬರು ಕೆಲಸನ ಪ್ರೀತಿಸಿ, ಕೆಲಸನ ಶ್ರದ್ಧೆಯಿಂದ ಮಾಡಿ, ಎಲ್ಲರಿಗೂ ಸಕ್ಸಸ್ ಸಿಕ್ಕೇ ಸಿಗುತ್ತೆ. ಪ್ರಯತ್ನ ಅಂತೂ ನಿಲ್ಲಿಸಬಾರ್ದು, ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗ್ತೀವಿ.
ತುಂಬ ಜನ ಅಂತಾರೆ, ನಮ್ಮ ಹತ್ರ ಐಡಿಯಾ ಇದೆ ಬಟ್ ದುಡ್ಡಿಲ್ಲ ನಮ್ಮ ಹತ್ರ, ದುಡ್ಡಿರೋರೆಲ್ಲ ದೊಡ್ಡ ದೊಡ್ಡ ಬಿಸ್ನೆಸ್ ಮಾಡ್ತಾರೆ, ಹಂಗೆ ಹಿಂಗೆ ಅಂತ ಎಲ್ಲ ಹೇಳ್ತಾರೆ.
ಕರೆಕ್ಟ್.
ಸೊ ನಿಮ್ಗೆ ಹೆಂಗೆ ಅನ್ಸುತ್ತೆ ಅಂದರೆ ಅದ್ರ ಬಗ್ಗೆ?
ಸರ್, ದುಡ್ಡು ಮಾರ್ಕೆಟಲ್ಲಿ ಇಡೀ ನಮ್ಮ ಇಂಡಿಯಾದಲ್ಲಿ ಒಳ್ಳೆ ಮಾರ್ಕೆಟ್ ಪ್ಲೇಸ್ ಇದೆ. So biggest market place in India. ಅದರಿಂದನೇ ಆ ಸ್ವಾತಂತ್ರ್ಯದ ಹಿಂದೆ ಕೂಡ ಡಚ್ಚರು, ಪೋರ್ಚುಗೀಸರು ಇವರೆಲ್ಲ ಬಂದರು. ಇವಾಗಲೂ ಕೂಡ ವಿದೇಶಿ ಮಾರ್ಕೆಟಿಂಗ್, ವಿದೇಶಿ ಕಂಪ್ನಿಗಳು ನಮ್ಮ ದೇಶದಲ್ಲಿ ಇನ್ನೂ ಇಲ್ಲೇ ಇದ್ದಾರೆ. ಸೊ ನಮಗೆ ಒಳ್ಳೆ ಅವಕಾಶ ಇದೆ. ಫಸ್ಟ್ ಪ್ರಯತ್ನ ಪಡಿ. ಈಗ ನಮ್ಗೆ ಹಸುವಾದರೆ ನಾವು ಹೇಗೆ ಹೋಟೆಲ್ ಹುಡುಕ್ತೀವಿ, ಅದೇ ಥರ ಇನ್ವೆಸ್ಟ್ಮೆಂಟ್ಗೆ ಯಾವ ದಾರಿ ಸೂಕ್ತವಾಗಿದೆ. ಸೊ ಇವಾಗ ಸಾಕಷ್ಟು ನಮ್ಮ ಸರ್ಕಾರದಿಂದ ಹಲವಾರು ಯೋಜನೆಗಳಿದೆ, M S M E schemes ಇದೆ, ಆ್ಯಂಡು ಫೈನಾನ್ಷಿಯಲ್ ಬ್ಯಾಂಕಿಂಗ್ ಸಪೋರ್ಟ್ ಇದೆ. ಸ್ಟಾರ್ಟಪ್ ನೀವು ಏನು ಡಾಕ್ಯುಮೆಂಟೇಷನ್ ಮಾಡ್ಕೋತೀರಾ, ಯಾವ ರೀತಿ ಪ್ರೊಜೆಕ್ಷನ್ ಕೊಡ್ತೀರಾ, ಅದ್ರ ಮೇಲೆ ಫೈನಾನ್ಷಿಯಲ್ ಆಟೋಮೆಟಿಕ್ಲಿ ನಿಮಗೆ ಬರುತ್ತೆ.
ಹ್ಞೂ ಹ್ಞೂ ಸರ್, ಇನ್ನೊಂದು ಇದರಲ್ಲಿ ಸಿನಿಮಾ ಟಿಕೆಟ್ ಏನೋ ನೀವು ಅಂದರೆ ಒಂದು ಸಿನಿಮಾಗಳಿಗೆ ಪ್ರೋತ್ಸಾಹ ಕೊಡಬೇಕು ಅಂತ ಆ ಥರದ್ದೊಂದೇನೋ ಮಾಡಿದ್ದೀರಾ ಅಂತ, ಏನು ಎಕ್ಸಾಕ್ಟ್ಲಿ ಅದು?
ಖಂಡಿತ ಸರ್, ಖಂಡಿತ. ನಿಮಗೆ ಇನ್ನು ವಿತಿನ್ ತ್ರೀ ಮಂತ್ಸಲ್ಲಿ, ಹಂಡ್ರೆಡ್ ಡೇಸಲ್ಲಿ ನಾವು ಲಾಂಚ್ ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ
ಸೊ ಅದೇನಂದರೆ ನಮ್ಮದೇ ಆದ ಓ ಟಿ ಟಿ ಪ್ಲ್ಯಾಟ್ಫಾರ್ಮ್ ಇರುತ್ತೆ. ಆ್ಯಂಡ್ ಅಗೇನ್ ನಿಮಗೆ ಎಲ್ಲ ಟಿಕೆಟ್, ಎಲ್ಲ ಸಿನಿಮಾದ ಟಿಕೆಟ್ ನಮ್ಮದು ಒಂದು ಕಮಿಟಿ ಇದೆ.
ಹ್ಞೂ
ಆ ಕಮಿಟಿ ಮುಖಾಂತರ ನಾವು ಸಿನಿಮಾನ ಡಿಸೈಡ್ ಮಾಡ್ತೀವಿ.
ಹ್ಞೂ
ಆ ಸಿನಿಮಾದ ಟಿಕೆಟು ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಟಿಕೆಟ್ ನಾವೇ ಬೈ ಮಾಡ್ತೀವಿ.
ಹ್ಞೂ
ಬೈ ಮಾಡಿ ನಮ್ಮದು ಕಸ್ಟಮರ್ಸ್ಗೆ ನಾವು ಕೊಡ್ತೀವಿ.
ಹ್ಞೂ ಅಂದರೆ ಕನ್ನಡ ಸಿನಿಮಾದ ಮಾತ್ರ. ಈಗ ಒಂದು ಹೊಸ ಸಿ ಈಗ ಓಕೆ, ಒಂದು ಹೊಸ ಸಿನಿಮಾ ಬಂದು ಒಂದು ಅಂದರೆ ಸ್ಟಾರ್ ಸಿನಿಮಾ ಆಗಿರ್ಬೋದು, ಯಾವುದೇ ಸಿನಿಮಾ ಆಗಿರ್ಬೋದು, ನೀವು ಒಂದು ಇಷ್ಟು ಟಿಕೆಟ್ ಅಂತ ತೊಗೊಂಡಿರ್ತೀರಾ?
ಕನ್ನಡ ಸಿನಿಮಾಕ್ಕೆ ಫಸ್ಟ್ ಪ್ರ ನಮ್ಮ ಇದಿರೋದು. ಯಾವುದೇ ಸಿನಿಮಾ ಆಗಿರ್ಬೋದು ತೊಗೊತೀವಿ. ಹೌದು, ನನ್ನ ಕ ಯೂಸರ್ಸ್ಗಳಿಗೆ ನಾನು ಕೊಡ್ತೀನಿ.
ಓಕೆ ಓಕೆ
ಅದು ಪ್ಲ್ಯಾನ್ ರೆಡಿ ಇದೆ.
ಹ್ಞೂ ಹ್ಞೂ
ಸೊ ಬರ್ತೀವಿ, ಸಸ್ಪೆನ್ಸ್ ಇದೆ.
ಫಸ್ಟ್ ಟೈಮ್ ಈ ಥರದ್ದೊಂದು ಆಗ್ತಾ ಇರೋದು, ಒಂದು ಆ್ಯಪ್ ಕಡೆಯಿಂದ, ಒಂದು ಪೇಮೆಂಟ್ ಆ್ಯಪ್ ಈ ಥರದ್ದು.
ಹೌದು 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 ಹೌದು. ನಮ್ಮ ಯಾಕೆ ಅಂದರೆ ನಾವು ತುಂಬ ಸಿನಿಮಾಗಳದ್ದು, ನಮಗೂ ಸಿನಿಮಾದ ಅಭಿ ಒಳ್ಳೊಳ್ಳೆ ಡಾಕ್ಟರ್ ರಾಜ್ಕುಮಾರ್ ಅವರು, ವಿಷ್ಣುವರ್ಧನ್ ಅವರು, ಅಪ್ಪು ಸರ್ರು, ಅದೆಲ್ಲ ಸಿನಿಮಾಗಳು ನಾವು ನೋಡಿದ್ದೀವಿ.
ಹ್ಞೂ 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 ಹ್ಞೂ
ಸೊ ಸಾಕಷ್ಟು ಅವರು ಸೋಷಿಯಲ್ ಸರ್ವಿಸ್ ಇದೆ, ಮೆಸೇಜಸ್ಗಳು ಬರುತ್ತೆ.
ಹೌದು ಹೌದು.
ಎಷ್ಟೋ ಜನ ನೋಡಿ ನಾವು ಬದಲಾವಣೆಗಳು ಕೂಡ ಆಗಿರ್ತೀವಿ, ಅಳವಡಿಸ್ಕೊಂಡಿರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಸೊ ಆ ಥರ ಇದ್ದಾಗ ನಮ್ಮಲ್ಲಿ ಮೊನ್ನೆ ಒಂದು ನಾಲ್ಕೈದು ಸಿನಿಮಾ ವಿ ಟಿ ನೋಡಿದಾಗ ನಾನು ಅದರಲ್ಲಿ ಪ್ರೊಡ್ಯೂಸರ್ಸು ನಾವು ಲೈಫಲ್ಲೇ ಏನು ಸಿನಿಮಾ ಮಾಡಲ್ಲ, ನಮಗೆ ಕನ್ನಡ ಈ ಫಿಲಮ್ದು ಇದೇ ಬೇಡ ಅಂತ ಹೇಳ್ತಿದ್ದಾರೆ.
ಹ್ಞೂ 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 ಹ್ಞೂ
ಬಟ್ ನಮ್ಮ ಐಡಿಯಾಗಳನ್ನ ಉಪಯೋಗಿಸಿ ಯಾವ ರೀತಿ ಬದಲಾವಣೆ ಮಾಡ್ಬೋದು, ಜನಕ್ಕೆ ಯಾವಾಗ ಮುಟ್ಬೋದು, ನಮ್ಮದೊಂದು ಹೊಸ ಯೋಜನೆ ಮಾಡಿದ್ದೀವಿ.
ಹ್ಞೂ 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 ಹ್ಞೂ
ಸೊ ಅದನ್ನು ತೊಗೊಂಡು ಹೋಗೋಣ ಜನಗಳ ಮುಂದೆ, ಅಕ್ಸೆ ಅಕ್ಸೆಪ್ಟ್ ಮಾಡ್ತಾರೆ ಅಂತ ನಂಬಿಕೆ ಇದೆ.
ಹ್ಞೂ
ಅದನ್ನು ಕನ್ನಡ ಇಂಡಸ್ಟ್ರಿಗೂ ಕೂಡ ಒಂದು ಸಿನಿಮಾ ಡೈರೆಕ್ಟ್ರು ಸಿನಿಮಾ ಪ್ರೊಡ್ಯೂಸರ್ ಮಾಡ್ತಾಯಿದ್ದಾರೆ, ಒಬ್ಬ ಪ್ರೊಡ್ಯೂಸರ್ ಅಂತ ಹೇಳಿದ್ರೆ ಆ್ಯಕ್ಚುಲಿ ನಾನು ಹೇಳಬೇಕು ಅಂದರೆ ನಮ್ಮದೇ ಅಡ್ವರ್ಟೈಸ್ಮೆಂಟ್ ವಿಶ್ವಾಸ್ ವರ್ಲ್ಡ್ ಮೂವೀಸ್ ಅಂತ ರಿಜಿಸ್ಟರ್ ಮಾಡಿಸಿದ್ದೀವಿ ಫಿಲಮ್ ಇಂಡಸ್ಟ್ರಿ ಇದರಲ್ಲಿ ಚೇಂಬರಲ್ಲಿ.
ಹ್ಞೂ ಓಕೆ ಓಕೆ ಹ್ಞೂ ಹ್ಞೂ ಹ್ಞೂ
ಸೊ ಅಲ್ಲಿ ಏನಾಗುತ್ತೆ ಅಂದರೆ ನಾನು ಆ್ಯಡ್ ಶೂಟ್ ಮಾಡಿಸ್ದೆ.
ಹ್ಞೂ
ಆ್ಯಡ್ ಶೂಟಲ್ಲೇ ಪ್ರತಿದಿನ ಮುನ್ನೂರು ಜನ ಕೆಲಸ ಮಾಡ್ತಿದ್ದೆ. ನನಗೆ ಗೊತ್ತಿಲ್ಲ ಅದು. ನಾನು ವಿಸಿಟ್ ಮಾಡಿದೆ.
ಓಕೆ ಓಕೆ ಓಕೆ
ನಾನು ಅಂದ್ಕೊಂಡೆ ಒಂದು ಪ್ರಾಜೆಕ್ಟು ಅಥವಾ ಒಂದು ಆ್ಯಡ್ ಶೂಟ್ಗೆ ಮುನ್ನೂರು ಜನ ಮಾಡ್ತಾರೆ ಅಂದರೆ ಒಂದು ಸಿನಿಮಾಗೆ ಎಷ್ಟು ಜನ ಮಾಡ್ತಾರೆ ಅಂತೇಳಿ ಇದಾಯಿತು.
ಹ್ಞೂ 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 ಅಂದರೆ ನೆಕ್ಸ್ಟು ಸಿನಿಮಾ ಮಾಡೋ ಪ್ಲ್ಯಾನ್ ಇದೆ ಸರ್ ಹಂಗಾದ್ರೆ ನಿಮಗೆ?
ಸಿನಿಮಾ ಮಾಡಲ್ಲ, ಸಿನಿಮಾ ಮಾಡೋರಿಗೆ ಕಂಪ್ಲೀಟಾಗಿ ಸಪೋರ್ಟಿಗಾಗಿ ನಿಂತ್ಕೊತೀವಿ.
ಓಕೆ ಓಕೆ ಓ
ಅವಕಾಶ ಕೊಟ್ಟರೆ ಅದು ನೋಡೋಣ ಲೈಫಲ್ಲಿ ಸಿನಿಮಾ ಮಾಡ್ಬೋದಾ ಅಂತ.
ಖಂಡಿತ ಖಂಡಿತ ಆಗುತ್ತೆ ಸರ್. ಇನ್ನೊಂದೇನೆಂದರೆ ಓ ಟಿ ಟಿ ಪ್ಲಾಟ್ಫಾರ್ಮ್ ಬಗ್ಗೆ ಹೇಳ್ತಾ ಇದ್ರಿ.
ಹೌದು,
So O T T platform ಮಾಡೋ ಪ್ಲ್ಯಾನ್ ಇದೆ ಅಂದರೆ ನಿಮ್ಮದೇ ಆಲ್ರೆಡಿ ಇದೆಯಾ?
ಇದೆ, ರೆಡಿ ಆಗ್ತಿದೆ. ಹೌದು, ನಮ್ಮದೇ. ಹಾಂ, ಇದೆ, ಲಾಂಚ್ ಮಾಡ್ತೀವಿ.
ಓಕೆ ಓಕೆ
ನಿಮಗೆ ಟಿಕೆಟ್ ತೊಗೊಳ್ಬೇಕಾದ್ರೆ ನಾವು ಲಾಂಚ್ ಮಾಡ್ತೀವಿ.
ಹ್ಞೂ ಅಂದರೆ ಓ ಟಿ ಟಿ ಅದೇ ಸರ್, ಇವಾಗ ತುಂಬ ಓ ಟಿ ಟಿ ಕನ್ನಡದವ್ರದ್ದೇ ಓ ಟಿ ಟಿ ಇದೆ, ಬಟ್ ಯಾವುದೂ ಆ ಆ ಲೆವೆಲ್ಲಿಗೆ ಇಲ್ಲ.
ಹೌದು
ಸೊ ನಿಮ್ಮದು ಹೆಂಗೆ ಅಂತ, ಹೆಂಗೆ ವರ್ಕ್ ಆಗುತ್ತದು ಈ ದೊಡ್ಡ ದೊಡ್ಡ ಇದರ?
ಸರ್, ಎಲ್ಲ ಸಸ್ಪೆನ್ಸ್ ಇದೆ.
ಹಾಂ
ಈಗ ವಿಶ್ವಾಸ್ ಪೇ ವಿಶ್ವಾಸ್ ಮಾರ್ಟ್ ಲಾಂಚ್ ಆಗಿದೆ. ಸೊ ನಿಮಗೆಲ್ಲ ಮಾಹಿತಿ ಗೊತ್ತಿದೆ, ಈಗ ಗೊತ್ತಾಗ್ತಿದೆ.
ಹ್ಞೂ ಹ್ಞೂ <laughs>
ಸೊ ಬಿಫೋರ್ ಹೇಳ್ಬಿಟ್ರೆ ನಿಮಗೆ ಸ್ವಲ್ಪ ಇದಾಗುತ್ತೆ. ಆ ದಿನ ಬರುತ್ತೆ, ಹಂಡ್ರೆಡ್ ಡೇಸ್ ವೆಯ್ಟ್ ಮಾಡಿ.
ಹ್ಞೂ
ಸೊ ನಾವು ಕರ್ನಾಟಕ ಫುಲ್ ಒಂದು ಸಿಹಿ ಸುದ್ದಿ ತೊಗೊಂಬರ್ತೀವಿ ನಮ್ಮ ಕಂಪನಿಯಿಂದ.
ಹ್ಞೂ ಹ್ಞೂ ಹ್ಞೂ
ಅದು ತುಂಬ ಹೆಲ್ಪ್ ಆಗುತ್ತೆ, ಇಂಡಸ್ಟ್ರಿಗೆ ದೊಡ್ಡ ಕೊಡುಗೆ ಕೊಡಬೇಕು ಅಂತೇಳಿ ನಾವು ಪ್ರಯತ್ನ ಪಡ್ತಾಯಿದ್ದೀವಿ.
ಹ್ಞೂ ಹ್ಞೂ ಸರ್, ಯಾವ್ದಾದ್ರು ಸಿನಿಮಾ ನಿಮಗೆ ತುಂಬ ಮೋಟಿವೇಶನ್, ಈ ಥರ ಬಿಸ್ನೆಸ್ ಮಾಡಬೇಕು ಅಂದಾಗ ಅಥವಾ ನೀವು ಲೋ ಇದ್ದಾಗ ನೋಡಿದ ಸಿನಿಮಾ, ತುಂಬ ಇಷ್ಟಪಟ್ಟಿದ್ದು, ತುಂಬ ನಿಮಗೆ ಎಂಕರೇಜ್ ಮಾಡಿದ ಸಿನಿಮಾ ಯಾವ್ದಾದ್ರು ಇದೆಯಾ ಆ ಥರದ್ದು?
ನಮಗೆ ಆಗದು ಕೈಲಾಗದು ಎಂದು ಕೈ ಕಟ್ಟಿ ಕುಳಿತಾರೆ.
ಕೈ ಕಟ್ಟಿ ಕುಳಿತಾರೆ.
ಆ ಹಾಡು, ಆ ಹಾಡಲ್ಲೇ ಎಷ್ಟೋ ಬದಲಾವಣೆಗಳು. ಡಾಕ್ಟರ್ ರಾಜ್ಕುಮಾರ್ ಬಂಡೆನ ಹೊಡೆದು ಆ ಭೂಮಿಲಿ ಬಂಗಾರ ತೆಗಿತಾರೆ, ಬೆಳೆ ಬೆಳೀತಾರಲ್ಲ.
ಹ್ಞೂ ಹೌದು ಹೌದು.
ಸೊ ಅದರಿಂದ ಕೆಲವೊಂದು ಕಡೆ ಮೋಟಿವೇಶನ್ ಆಗಿದೆ.
ಹ್ಞೂ ಹ್ಞೂ ಸರ್, ಇನ್ನೊಂದು ವಿಶ್ವಾಸ್ ಸ್ಯಾಂಡಲ್ವುಡ್ ಫಾರ್ಮ್ ಅಂತ, ಅದನ್ನು ನ್ಯೂ ಐಡಿಯಾ ಅಂತ ಅನಿಸ್ತು. ಇವಾಗೆಲ್ಲ ಲೇಔಟ್ ಆ ಥರದ್ದೆಲ್ಲ ನೋಡಿದೀವಿ ನಾವು, ಬಟ್ ಈ ಥರದೊಂದು ಹೊಸ ಕಾನ್ಸೆಪ್ಟು ಪ್ರಕೃತಿಯ ನಡುವೆ ಇರೋದು.
ಕರೆಕ್ಟ್ ಸರ್, ಖಂಡಿತ ಸರ್.
ಸೊ ಹೆಂಗದು, ಅದ್ರ ಬಗ್ಗೆ ಐಡಿಯಾ?
ಸರ್, ಅದು ವಿಶ್ವ ಸ್ಯಾಂಡಲ್ವುಡ್ ಫಾರ್ಮ್ ಅಂತೇಳಿ ಒಂದು ಒನ್ ಫಿಫ್ಟಿ ಎಕರ್ ಮಧುಗಿರಿ ಹತ್ರ ನಾನು ಮಾಡಿದ್ದೀನಿ.
ಹ್ಞೂ ಓಕೆ.
ಸೊ ಅಲ್ಲಿ ನನಗೆ ಈ ಸಿಟಿಗಳಲ್ಲೆಲ್ಲ ಇಲ್ಲೇ ಮಾಡ್ಬೋದಾಗಿತ್ತು ನಾನು ಸೈಟೆಲ್ಲ ಮಾಡಿ ಅಥವಾ ಡಿಫ್ರೆಂಟ್ ವಿಲ್ಲಾ ಟೈಪ್ ಆ ಥರ ಎಲ್ಲ ಮಾಡ್ಬೋದು.
ಹ್ಞೂ
ನನಗೆ ಅದು ಸ್ವಲ್ಪ ಪರಿಸರದ ಬಗ್ಗೆ ಅಥವಾ ನಾವು ಏಕೆ ಅಂದರೆ ನಮ್ಮ ಊರ ಕಡೆಯೆಲ್ಲ ನಾವು ಬಂದು ಜಮೀನಲ್ಲಿ ಗ್ರೀನರಿ ನೋಡ್ಕೊಂಡು ಬೆಳೆದಿರೋರು, ಹಸಿರು ಮಧ್ಯದಲ್ಲಿ ಬೆಳೆದಿರೋರು.
ಹ್ಞೂ
ಸೊ ಹಾಗಾಗಿ ಒಂದು ಹಸಿರು ತೋಟ ಥರ ಮಾಡಿದ್ದೀವಿ. ಸೊ ಮ್ಯಾಂಗೋ, ದಾಳಿಂಬೆ, ಸೀಬೆ, ಶ್ರೀಗಂಧ, ಜೊತೆಗೆ ಆಯುರ್ವೇದಿಕ್ ಥೆರಪಿ, ಈ ಥರ ಬ್ಯೂಟಿಫುಲ್ ಒಂದು ಕಾನ್ಸೆಪ್ಟನ್ನ ಕ್ರಿಯೇಟ್ ಮಾಡಿದ್ದೀವಿ.
ಹ್ಞೂ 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 ಹ್ಞೂ
ಸೊ ನಮ್ಮಲ್ಲಿ ತೊಗೊತಾ ಇರೋರೆಲ್ಲ ಬಂದು ಆ ಪರಿಸರ ಪ್ರೇಮಿಗಳೇ ಇರ್ತಾರೆ.
ಹ್ಞೂ
ಸೊ ನಮ್ಮ ಉದ್ದೇಶ ಏನಂದರೆ ಕಾಡನ್ನು ಕಡಿದು ಮನೆ ಕಟ್ಟೋ ಬದಲು ಕಾಡನ್ನೇ ಗಿಫ್ಟಾಗಿ ಕೊಡಬೇಕು.
ಹ್ಞೂ ಸೂಪರ್.
ಅದು ಆ ಕೆಲಸನ ನಾವು ಮಾಡ್ತಾಯಿದ್ದೀವಿ. ಸೊ ಅಲ್ಲಿ ಆಲ್ರೆಡಿ ಇವಾಗ ನಾವು ನೂರ ಐವತ್ತು ಎಕರಲ್ಲಿ ಒಂದು ಇನ್ನೂರು ಜನ ಆಲ್ರೆಡಿ ತೊಗೊಂಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಪ್ರತಿ ಎಲ್ಲರೂ ಆಲ್ಮೋಸ್ಟ್ ಸಾಫ್ಟ್ವೇರ್ ಇಂಜಿನಿಯರ್ಗಳೇ ತೊಗೊಂಡಿದ್ದಾರೆ ನಮ್ಮಲ್ಲಿ.
ಹ್ಞೂ ಹ್ಞೂ ಅಂದರೆ ಮನೆ ಜಾಗ ಎಲ್ಲ ಅವ್ರದ್ದೇ ಇರುತ್ತೆ.
ಎಲ್ಲ ಅಲ್ಲೇ ಎಲ್ಲ ಗಿಡಗಳಿರುತ್ತೆ, ಕಂಪ್ಲೀಟ್ ಗಿಡಗಳಿರುತ್ತೆ.
ಓಕೆ ಓಕೆ.
ಅವರು ಪ್ರತಿ ಅಲ್ಲೇ ಕುತ್ಕೊಂಡು ಕೆಲಸ ಕೂಡ ಮಾಡ್ಕೋಬೋದು, ವರ್ಕ್ ಫ್ರಮ್ ಹೋಮ್ ಥರ.
ಹ್ಞೂ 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 ಆ ಥರ.
ಸೊ ಒಂದು ಗ್ರೀನರಿ ಒಳಗಡೆ ಒಳ್ಳೆ ಗಾಳಿ, ಬೆಳಕು ಈ ಥರದ್ರಲ್ಲಿ ಒಂದು ಇದು ಮಾಡಿದ್ದೀವಿ.
ಹ್ಞೂ ಸರ್, ಅಲ್ಲಿ ಮನೆ ತೊಗೊಬೇಕಂದ್ರೆ ಎಷ್ಟರಿಂದ ಶುರು ಆಗುತ್ತೆ ಅಥವಾ ಹೆಂಗೆ ಅಂದರೆ?
ಹ್ಞೂ ಸರ್, ಅಲ್ಲಿ present three hundred rupees square feet ಕೊಡ್ತಾಯಿದ್ದೀವಿ.
okay. ಓ
ಸೊ ಮೇಂಟೆನೆನ್ಸ್ ಕಂಪ್ಲೀಟ್ ನಾವೇ ಮಾಡ್ತೀವಿ.
ಹ್ಞೂ
ಅಲ್ಲಿ ಮ್ಯಾಂಗೋ ಇರ್ಬೋದು, ದಾಳಿಂಬೆ, ಅದರಲ್ಲೆಲ್ಲ ಆ್ಯನ್ಯುವಲ್ ಇನ್ಕಮ್ಸ್ ಕೂಡ ಅವ್ರಿಗೆ ಬರುತ್ತೆ.
ಹ್ಞೂ ಹ್ಞೂ
ಜೊತೆಗೆ ಆಯುರ್ವೇದಿಕ್ ಥೆರಪಿ ಇದೆ, ಕ್ಲಬ್ ಹೌಸ್ ಇದೆ, ಸ್ವಿಮ್ಮಿಂಗ್ ಪೂಲ್ ಇದೆ, ಎಮ್ಯುನಿಟೀಸ್ಗಳು ತುಂಬ ಇದೆ, ಅದು ಯೂಸ್ ಮಾಡ್ಬೋದು ಅವ್ರು.
ಹ್ಞೂ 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 ಹ್ಞೂ
ಎಸ್.
Super sir. Sir, ನಿಮಗೆ ಅಂದರೆ ಈಗ ಯಾವ್ದಾದ್ರು ಬಿಸ್ನೆಸ್ ಮ್ಯಾನು ನಿಮಗೆ ತುಂಬ ಇಷ್ಟ ಆಗಿರೋರು, ಅವ್ರು ನೋಡಿ ಇನ್ಸ್ಪೈರ್ ಆಗಿರೋದು, ಆ ಥರದ್ದು ಯಾರು ಇದ್ದಾರಾ?
ನನಗೆ ಆ ಥರದ್ದು ಯಾರಿಲ್ಲ ಸರ್, ನಮ್ಮ ತಂದೆನೇ ಇನ್ಸ್ಪೈರ್ ಸರ್.
ಹಾಂ Okay okay.
ಯಾಕೆ ಅಂತ ಹೇಳಿದ್ರೆ ನಮ್ಮ ತಂದೆ ರೈತರು, ಪ್ರತಿದಿನ ಎದ್ದು ಅದು ಬಿಸ್ನೆಸ್ಸೇ, ರೈತ ಮಾಡೋದು ಕೂಡ ಒಂದು ಬಿಸ್ನೆಸ್ಸೇ.
ನಿಮ್ಮ ತಂದೆ ರೈತರ ಸರ್? ಓಕೆ. ಹಾಂ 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 ಹ್ಞೂ ಹ್ಞೂ
ರೈತ ದೇಶದ ಬೆನ್ನೆಲುಬು, ಅವರು ದುಡಿದು ಕೊಟ್ರೇ ನಮ್ಗೆ ಅನ್ನ ಎಲ್ಲ ಕಂಪ್ಲೀಟ್ ಬರೋದು, ಯಾವುದೇ ರೀತಿ ಇದ್ದರು.
ಹ್ಞೂ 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 ಹ್ಞೂ
ಬಟ್ ನಮ್ಮ ನಾವು ಚಿಕ್ಕದ್ರಿಂದ ನಾವು ಹೊಲಗಳಿಗೆ ಹೋಗ್ತಿದ್ವಿ, ಅವ್ರು ನಮಗೋಸ್ಕರ ಎಷ್ಟು ಕಷ್ಟಪಡ್ತಿದ್ರು, ನಾವು ಕುತ್ಕೊಂಡು ನೋಡ್ತಿದ್ವಿ, ಜಮೀನಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಅವರೇ ನಮ್ಗೆ ರೋಲ್ ಮಾಡಲ್.
ಹ್ಞೂ ಹೌದು ಹೌದು.
ಬಟ್ ಅಷ್ಟು ಕೆಲಸ ಮಾಡಿ ನಮ್ಮನ್ನ ಈ ಲೆವೆಲ್ಗೆ ಒಂದು ಎಜುಕೇಷನ್ ಕೊಟ್ಟು, ರೈತರಾದರೂ ಕೂಡ ಮಗನಿಗೆ ಎಜುಕೇಷನ್ ಕೊಡ್ಬೇಕಂತ ಅಷ್ಟೆಲ್ಲ ಸರ್ಕಸ್ ಮಾಡ್ಕೊಂಡು ಬರ್ತಾರಲ್ಲ, ಅವೇ ಎಕ್ಸಾಂಪಲ್ ನಮ್ಮ ಫೀಸ್ ಕಟ್ಟೋದ್ರಿಂದ ಹಿಡಿದು, ನಮ್ಮ ಬುಕ್ಸ್ ಕೊಡ್ಸೋದ್ರಿಂದ ಹಿಡಿದು, ಬಟ್ಟೆ ಕೊಡ್ಸೋದ್ರಿಂದ ಹಿಡಿದು, ನಮ್ಮನ್ನ ಟ್ರಾವೆಲ್ ಮಾಡಿಸಿ ಇಲ್ಲಿವರೆಗೂ ಕರ್ಕೊಂಬರ್ತಾರಲ್ಲ, ಆ ರೋಲ್ ಮಾಡಲ್ಕಿಂತ ಬೇರೆ ಯಾರು ರೋಲ್ ಮಾಡಲು ನಮಗೆ ಇಲ್ಲ.
ಹ್ಞೂ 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 ಹೌದು. Correct sir.
ತಂದೆ ತಾಯಿನೇ ಫಸ್ಟ್ ರೋಲ್ ಮಾಡಲ್.
ಹೌದು ಸರ್. ಇನ್ನೊಂದು ಏನಂದರೆ, ಕೆಲವೊಂದು ಬ್ರ್ಯಾಂಡ್ಗೆ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಸಿನಿಮಾ ನಟರನ್ನೆಲ್ಲ ಕರ್ಕೊತಾರೆ, ಆ ಥರದ್ದೆಲ್ಲ ಮಾಡ್ತಾರೆ. ನಿಮ್ಮ ಬ್ರ್ಯಾಂಡ್ಗೆ ಬ್ರ್ಯಾಂಡ್ ಅಂಬಾಸಿಡರ್ ಆ ಥರದ್ದು ಅಪ್ರೋಚ್ ಮಾ ಮಾಡಿಲ್ಲ ಮಾಡಿಲ್ಲ ಓಕೆ.
ಸರ್, ಅದಿನ್ನ ಅದಿನ್ನ ಡಿಸೈಡ್ ಮಾಡಿಲ್ಲ ಸರ್, ಅದು ಮಾಡಿಲ್ಲ. ಸೊ ಫಸ್ಟು ನಾವು ಮಾರ್ಕೆಟ್ ಅನಲೈಸ್ ಮಾಡ್ಕೋಬೇಕಾಗಿದೆ.
ಹ್ಞೂ ಹ್ಞೂ
ಜನಗಳಲ್ಲಿ ನಮ್ಮಿಂದ ಏನು ಬೇಕಾಗಿದೆ ಅವ್ರಿಗೆ, ಅಥವಾ ಯಾವುದನ್ನ ಬೇಡ ಅಂತ ಅವ್ರು ಹೇಳ್ತಾ ಇದ್ದಾರೆ, ನಮಗೆ ಸರ್ವೆ ಬೇಕಾಗಿದೆ.
ಹ್ಞೂ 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 ಹ್ಞೂ
ಸೊ ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ದೀವಿ. ಅದು ಕಂಪ್ಲೀಟ್ ಆದಮೇಲೆ ಅದನ್ನು ಡಿಸೈಡ್ ಮಾಡ್ಕೊತೀವಿ ಸರ್.
Super sir. Sir ಇಷ್ಟೊತ್ತು ಮಾತಾಡಿದ್ರಿ, ಇನ್ನೇನಾದರೂ ನಮ್ಮ ಆಡಿಯನ್ಸ್ಗೆ ಏನಾದರೂ ಹೇಳೋದಿದೆಯಾ ಕೊನೆಯದಾಗಿ?
ಆಡಿಯನ್ಸ್ಗೆ ದಯವಿಟ್ಟು ಕರ್ನಾಟಕದ ಎಲ್ಲ ನಮ್ಮ ಸ್ನೇಹಿತರು, ನಮ್ಮ ಪ್ರೀತಿಯ ಗೆಳೆಯರು ಎಲ್ಲರೂ ನಮ್ಮ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ, ಯೂಸ್ ಮಾಡಿ.
ಹ್ಞೂ
ತುಂಬ ರಿವಾರ್ಡ್ಸ್ಗಳಿದೆ. ನಮ್ಮಂಥ ಯುವ ಪ್ರತಿಭೆಗಳಿಗೆ ಸಪೋರ್ಟ್ ಮಾಡಿ ಎಂದು ತಮ್ಮಲ್ಲಿ ನಂಬಿಕೆ ಇಟ್ಟು ಬೇಡ್ಕೊತಾ ಇದ್ದೀನಿ.
ಖಂಡಿತ ಸರ್, ಒಳ್ಳೆಯದಾಗಲಿ ಸರ್ ನಿಮಗೆ, ನಿಮ್ಮ ಕಂಪ್ನಿಗೆ, ನಿಮ್ಮ ಆ್ಯಪ್ಗೆಲ್ಲ ದೊಡ್ಡ ಹೆಸರು ಮಾಡಲಿ.
Thank you, thank you, thank you so much sir.
Thank you sir ಇಷ್ಟೊತ್ತು ಮಾತಾಡಿದ್ದಕ್ಕೆ.
Thank you, thank you sir, thank you.